ಒಂದು ದಿನ ಬೇರೆ ಗ್ರಹಕ್ಕೆ ಸಂಬಂಧಪಟ್ಟಿರೋ ವಿಚಿತ್ರವಾಗಿರೋ ಜೀವಿ ಭೂಮಿಗೆ ಬಂದು ಬೀಳುತ್ತೆ. ಭೂಮಿ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋ ವಿಜ್ಞಾನಿಗಳ ಗುಂಪೊಂದು ಆ ಜೀವಿ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಜೀವಿಯಲ್ಲಿರೋ ಪವರ್ನ ಯಾರನ್ನು ಕೂಡ ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಅಂತ ಒಂದು ಜೀವಿನ ನಮ್ಮ ವಿಜ್ಞಾನಿಗಳ ಗುಂಪು ಐವತ್ತು ವರ್ಷಗಳಿಂದ ಒಂದು ಜೈಲಲ್ಲಿ ಬಂದಿಯಾಗಿ ಮಾಡಿರ್ತಾರೆ. ಅಂತ ಕ್ರೂರವಾಗಿರೋ ಒಂದು ಪ್ರಾಣಿನ ಜೈಲಲ್ಲಿ ಇಡೋದಕ್ಕೆ ಕಾರಣ ಏನು, ಲಾಸ್ಟ್ಗೆ ಅಂತ ಕ್ರೂರವಾದ ಪ್ರಾಣಿಗೆ ಏನಾಯ್ತು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಂದಂಗೆ movie ಹೆಸರು Sonic part three two thousand twenty four ಅಲ್ಲಿ ರಿಲೀಸ್ ಆಗಿರೋದು. ಇನ್ನ movie ಕಡೆ ಹೋಗೋದಕ್ಕೂ ಮೊದಲು ನಮ್ ಕಡೆಯಿಂದ ಒಂದು ಚಿಕ್ಕ ರಿಕ್ವೆಸ್ಟ್. ಬೇರೆ ಯೂಟ್ಯೂಬರ್ಸ್ ಎಕ್ಸ್ಪ್ಲೇನ್ ಮಾಡದೇ ಇರೋ movies ನ ನಾವ್ ಎಕ್ಸ್ಪ್ಲೇನ್ ಮಾಡ್ತೀವಿ. ಆ movies ನ ನೀವು ಮಿಸ್ ಮಾಡ್ತೀರಾ ನೋಡ್ಬೇಕಂತ ಅನ್ಕೊಂಡ್ರೆ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರಲ್ವಾ, ಡನ್. ಇನ್ನ ಲೇಟ್ ಮಾಡ್ತೀರಾ movie ಕಡೆ ಹೋಗೋಣ. movie ಸ್ಟಾರ್ಟಿಂಗ್ ಜಪಾನ್ ಅಲ್ಲಿರೋ ಒಂದು ಜೈಲಲ್ಲಿ ಓಪನ್ ಆಗುತ್ತೆ. ಅಲ್ಲಿ ಇಬ್ಬರು ವ್ಯಕ್ತಿಗಳು ಕ್ರೂರವಾಗಿರೋ ಒಂದು ಜಂತು ಕಡೆ ನೋಡ್ಕೊಂಡು ಮಾತಾಡ್ತಾ ಇರ್ತಾರೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಆ ಕ್ರೂರವಾಗಿರೋ ಪ್ರಾಣಿ ನೋಡೋದಕ್ಕೆ ನಮ್ಮ ಸೋನಿಕ್ ತರಾನೇ ಇರುತ್ತೆ, ಆದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಗನ್ ಅನ್ನೋ ಒಂದು ಆರ್ಗನೈಸೇಷನ್ ಆಲ್ಮೋಸ್ಟ್ ಐವತ್ತು ವರ್ಷಗಳಿಂದ ಈ ಪ್ರಾಣಿನ ಇಲ್ಲೇ ಬಂದಿಯಾಗಿ ಮಾಡಿದ್ದಾರೆ ಅಂತ. ಇವರಿಬ್ರು ಆ ಪ್ರಾಣಿ ಬಗ್ಗೆ ಮಾತಾಡ್ಕೊಂಡೆ ಆ ಪ್ರಾಣಿ ಮಾಡೋ ಪ್ರತಿಯೊಂದು ಮೂಮೆಂಟ್ ನ ಇವರು ಅಬ್ಸರ್ವ್ ಮಾಡ್ತಿರ್ತಾರೆ. ಸರಿಯಾಗಿ ಇದೇ ಟೈಮ್ಗೆ ಶ್ಯಾಡೋಗೆ ಸ್ವಲ್ಪ ದೃಶ್ಯಗಳು ಕಾಣೋದಕ್ಕೆ ಶುರು ಆಗ್ತವೆ. ಶ್ಯಾಡೋ ಐವತ್ತು ವರ್ಷಗಳ ಹಿಂದೆ ಭೂಮಿಗೆ ಬಂದಿರುತ್ತಲ್ವಾ, ಆ ಟೈಮಲ್ಲಿ ಒಂದು ಚಿಕ್ಕ ಹುಡುಗಿ ಜೊತೆ ತುಂಬಾ ಸಂತೋಷವಾಗಿ ಜೀವನ ಮಾಡಿರೋ ದೃಶ್ಯಗಳು ನೆನಪಾಗ್ತವೆ. ಐವತ್ತು ವರ್ಷಗಳ ಆದ್ಮೇಲೆ ಶ್ಯಾಡೋಗೆ ಎಚ್ಚರಿಕೆ ಆಗೈತೆ ಅಂತ ಇವರಿಬ್ಬರಿಗೂ ಗೊತ್ತಾಗಿ ಆ ಜೈಲಲ್ಲಿರೋ ಪ್ರತಿಯೊಬ್ಬ ಸೈನಿಕನನ್ನ ಈ ಶ್ಯಾಡೋ ಹತ್ರಕ್ಕೆ ಕಳಿಸ್ತಾರೆ. ಶ್ಯಾಡೋನ ಕಂಟ್ರೋಲ್ ಮಾಡ್ಬೇಕು, ಶ್ಯಾಡೋನ ಹಿಡ್ಕೋಬೇಕು ಅಂತ. ಶ್ಯಾಡೋನ ಒಂದು ನೀರ್ ಟ್ಯಾಂಕ್ ಟೈಪ್ ಅಲ್ಲಿ ಇರೋದ್ರಲ್ಲಿ ಬಂದಿಯಾಗಿ ಮಾಡಿರ್ತಾರೆ. ಸೈನಿಕರೆಲ್ಲರೂ ಶ್ಯಾಡೋ ಕಡೆ ನೋಡ್ತಿರುವಾಗ ಶ್ಯಾಡೋ ಸಡನ್ ಆಗಿ ಕಣ್ಬಿಟ್ಟು ಆ ನೀರ್ ಟ್ಯಾಂಕ್ ನ ಒಂದೇ ಹೆಟ್ಗೆ ಹೊಡೆದಾಕಿ ಅಲ್ಲಿಗೆ ಬಂದಿರೋ ಪ್ರತಿಯೊಬ್ಬ ಸೈನಿಕನ ಮೇಲೆ ಅಟ್ಯಾಕ್ ಮಾಡುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಶ್ಯಾಡೋ ಮೂವ್ಮೆಂಟ್ ಹೇಗಿರುತ್ತಪ್ಪ ಅಂದ್ರೆ ಸೋನಿಕ್ ಗಿಂತ ಫಾಸ್ಟ್ ಆಗಿರುತ್ತೆ. ಅದಕ್ಕೆ ಈಸಿಯಾಗಿ ಪ್ರತಿಯೊಬ್ಬ ಸೈನಿಕನನ್ನ ಹೊಡೆದಾಕ್ಬಿಟ್ಟು ಆ ಪ್ರಿಸನರ್ಸ್ ಜೈಲಿಂದ ಈಸಿಯಾಗಿ ತಪ್ಪಿಸ್ಕೊಂಡು ಟೋಕಿಯೋ ಸಿಟಿಗೆ ಬರುತ್ತೆ. ಅಲ್ಲಿಗೆ ಬಂದ್ಮೇಲೆನೆ ಶ್ಯಾಡೋಗೆ ಗೊತ್ತಾಗುತ್ತೆ ಭೂಮಿಯಲ್ಲಿರೋ ವಿಜ್ಞಾನಿಗಳು ಶ್ಯಾಡೋನ ಐವತ್ತು ವರ್ಷಗಳಿಂದ ಬಂದಿಯಾಗಿ ಮಾಡಿದ್ದಾರೆ ಅಂತ. ಶ್ಯಾಡೋ ಸ್ವಲ್ಪ ಶಾಕ್ ಆಗಿ ನಿಂತ್ಕೊಂಡಿರುವಾಗ ತುಂಬಾ ಜನ ಸೈನಿಕರು ಶ್ಯಾಡೋನ ಹಿಡ್ಕೊಳ್ಳೋದಕ್ಕೆ ಅಲ್ಲಿಗೆ ಬರ್ತಾರೆ. ಇವಾಗ ಸೀನು ನಮ್ಮ ಹೀರೋ ಆಗಿರೋ ಸೋನಿಕ್ ಹತ್ರ ಓಪನ್ ಆಗುತ್ತೆ. ಅವನಿಗೆ ಇಬ್ರು ಫ್ರೆಂಡ್ಸ್ ಇರ್ತಾರೆ, ರೆಡ್ ಅಂಡ್ ಯೆಲ್ಲೋ. ಅವರ ನಿಜವಾದ ಹೆಸರು ಬೇರೆ ಐತೆ. ಇವರೆಲ್ಲರೂ ಒಂದು ಕಾಡಲ್ಲಿ ಇರ್ತಾರೆ. ನಿಜ ಹೇಳ್ಬೇಕಂದ್ರೆ ಸ್ನೇಹಿತರು ಇಬ್ರು ಸೇರ್ಕೊಂಡು ಸೋನಿಕ್ಗೆ ಒಂದು ಸರ್ಪ್ರೈಸ್ ಪಾರ್ಟಿನ ರೆಡಿ ಮಾಡಿರ್ತಾರೆ. ಸೋನಿಕ್ ಭೂಮಿಗೆ ಬಂದು ಒಂದು ವರ್ಷ ಆಗಿರುತ್ತೆ. ಅದಕ್ಕೆ ಆನಿವರ್ಸರಿ ಪ್ರಯುಕ್ತ ಎಲ್ಲರೂ ಕೇಕ್ ಕಟ್ ಮಾಡಿ ತುಂಬಾ ಖುಷಿಯಿಂದ ಇರ್ತಾರೆ. ಸೋನಿಕ್ ಟಾಮ್ ಹಾಗೆ ಮ್ಯಾಡಿ ಅನ್ನೋ ಇಬ್ರು ಗಂಡ ಹೆಂಡತಿಯರ ಜೊತೆ ಅವನ ಲೈಫ್ ನ ಲೀಡ್ ಮಾಡ್ತಿರ್ತಾನೆ. ಅವತ್ತು ರಾತ್ರಿ ಐದು ಜನ ತುಂಬಾ ಸಂತೋಷವಾಗಿ ಬೆಂಕಿನ ಹಾಕೊಂಡು ತುಂಬಾ ಖುಷಿಯಿಂದ ಮಾತಾಡ್ತಿರುವಾಗೆ ಇವರಿರೋ ಒಂದು ಪ್ಲೇಸ್ಗೆ ಒಂದು ಹೆಲಿಕಾಪ್ಟರ್ ಬರುತ್ತೆ. ಅಲ್ಲಿಗೆ ಗನ್ ಆರ್ಗನೈಸೇಷನ್ ಗೆ ಸಂಬಂಧಪಟ್ಟಿರೋ ಲೇಡಿ ಆಫೀಸರ್ ಸೋನಿಕ್ ಹತ್ರ ಬಂದು ಸಹಾಯ ಕೇಳ್ತಾಳೆ. ನಾವು ಸುಮಾರು ಐವತ್ತು ವರ್ಷಗಳಿಂದ ಗನ್ ಅನ್ನೋ ಒಂದು ಆರ್ಗನೈಸೇಷನ್ ಅಲ್ಲಿ ಶ್ಯಾಡೋ ಅನ್ನೋ ಒಂದು ವಿಚಿತ್ರ ಪ್ರಾಣಿನ ಬಂದಿಯಾಗಿ ಮಾಡಿದ್ವಿ. ಆ ಕ್ರೂರ ಪ್ರಾಣಿ ಇವಾಗ ತಪ್ಸ್ಕೊಂಡ್ಬಿಟ್ಟೈತೆ, ಜನಗಳ ಮೇಲೆ ಅಟ್ಯಾಕ್ ಮಾಡುತ್ತೇನೋ ಅಂತ ಭಯ ಆಗ್ತೈತೆ, ಅದಕ್ಕೆ ನಿಮ್ಮ ಸಹಾಯ ನನಗೆ ಬೇಕು ಅಂತ ಕೇಳ್ತಾಳೆ. ಸೋನಿಕ್ ತನ್ನ ಫ್ರೆಂಡ್ಸ್ ಹಾಗೆ ಟಾಮ್ ಪರ್ಮಿಷನ್ ತಗೊಂಡು ಇವ್ರ ಜೊತೆ ಹೋಗೋದಕ್ಕೆ ರೆಡಿ ಆಗ್ತಾನೆ. ನಿಜ ಹೇಳ್ಬೇಕಂದ್ರೆ ಬರೀ ಹೆಲಿಕಾಪ್ಟರ್ ಇಂದ ಟೋಕಿಯೋ ಸಿಟಿಗೆ ಬರೋದಕ್ಕೆ ತುಂಬಾ ಲೇಟ್ ಆಗುತ್ತೆ. ಅದಕ್ಕೆ ಸೋನಿಕ್ ಹತ್ರ ಇರೋಂದು ರಿಂಗ್ ನ ಉಪಯೋಗ ಮಾಡ್ಕೊಂಡು ಒಂದು ಪೋರ್ಟಲ್ ನ ಓಪನ್ ಮಾಡಿ ಟಕ್ ಅಂತ ಟೋಕಿಯೋ ಸಿಟಿಗೆ ಬರ್ತಾರ. ಸೋನಿಕ್ ತನ್ನ ಸ್ನೇಹಿತರ ಜೊತೆ ಸೇರ್ಕೊಂಡು ಹೆಲಿಕಾಪ್ಟರ್ ಇಂದ ಕೆಳಗಡೆಗೆ ಧುಮುಕ್ತಾರ. ಅಲ್ಲಿರೋ ಪರಿಸ್ಥಿತಿನ ನೋಡಿದಾಗ್ಲೇ ನಮ್ಗೆ ಗೊತ್ತಾಗುತ್ತೆ ಶಾಡೋ ಅವನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದಿರೋ ಪ್ರತಿಯೊಬ್ಬ ಸೈನಿಕನ ಮೇಲೆ ಅಟ್ಯಾಕ್ ಮಾಡಿ ಅಲ್ಲೊಂದು ವಿಧ್ವಂಸ ಮಾಡಿರ್ತಾನೆ ಅಂತ. ಸೋನಿಕ್ ಈ ಶಾಡೋ ಕಡೆ ನೋಡ್ತಿರುವಾಗ ಶಾಡೋ ಹಿಂದ್ಗಡೆಯಿಂದ ಮಾಸ್ ವಿಲನ್ ತರ ಎಂಟ್ರಿ ಕೊಡ್ತಾನೆ. ಸೋನಿಕ್ ಶಾಡೋ ಕಡೆ ನೋಡ್ಬಿಟ್ಟು ಇವನೇನು ನೋಡೋದಕ್ಕೆ ನನ್ ತರಾನೇ ಇದಾನಲ್ವಾ, ಏ ನೋಡಪ್ಪ ಈ ತರ ನೀನು ಅಮಾಯಕ ಪ್ರಜೆಗಳ ಮೇಲೆ ಅಟ್ಯಾಕ್ ಮಾಡೋದು ತಪ್ಪು, ಇವಾಗ ನೀನ್ ನನ್ ಮಾತ್ ಕೇಳಿ ನಮ್ಗೆ ಸರೆಂಡರ್ ಆಗ್ಬಿಟ್ರೆ ಬೆಟರು, ಇಲ್ಲ ಅಂದ್ರೆ ನಿನ್ ಮೇಲೆ ಸಿವಿಯರ್ ಆಕ್ಷನ್ಸ್ ನ ತಗೋಬೇಕಾಗುತ್ತೆ ಅಂತ ಹೇಳ್ತಾನೆ. ಶಾಡೋ ಇವಾಗ ತುಂಬಾ ಕೋಪದಲ್ಲಿರ್ತಾನೆ. ಅವನು ಯಾರ ಮೇಲೇನೋ ರಿವೆಂಜ್ ತಗೋಬೇಕು ಅಂತ ಅವನ ರಕ್ತ ಕುದೀತಾ ಇರುತ್ತೆ. ಅದಕ್ಕೆ ಸೋನಿಕ್ ಹಾಗೆ ತನ್ನ ಸ್ನೇಹಿತರ ಕಡೆ ನೋಡ್ಬಿಟ್ಟು, ನೀವಿನ್ನ ಚಿಕ್ಕ ಮಕ್ಳು, ನನ್ನ ದಾರಿಗೆ ಅಡ್ಡ ಬರೋದಕ್ಕೆ ಬರ್ಬೇಡಿ, ಏನಾದ್ರೂ ಬೈ ಮಿಸ್ ಆಗಿ ಬಂದ್ರ ನಿಮ್ಮನ್ನ ಸಾಯಿಸ್ಬಿಡ್ತೀನಿ ಅಂತ ಹಿಂದಕ್ಕೆ ಹೋಗ್ತಾ ಇದ್ರೆ ಸೋನಿಕ್ ಫ್ರೆಂಡ್ ಆಗಿರೋ ರೆಡ್ಗೆ ತುಂಬಾ ಕೋಪ ಬಂದ್ಬಿಟ್ಟು ಶಾಡೋ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಹೋಗ್ತಾನೆ. ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ ರೆಡ್ಗಿಂತ ಶಾಡೋ ತುಂಬಾ ಪವರ್ಫುಲ್ ಜೀವಿ. ಅದಕ್ಕೆ ಶಾಡೋ ಇವ್ರು ಮೂವರ್ ಮೇಲೇನು ಒಂದೇ ಸತಿ ಅಟ್ಯಾಕ್ ಮಾಡಿ ಅವರ ಮೂವರ್ನ ಸೋಲ್ಸ್ಬಿಟ್ಟು ಕೈ ಕಾಲುಗಳು ಮುರಿದೋಗೋ ಹಾಗೆ ಹೊಡೆದಾಕ್ಬಿಟ್ಟು ಶಾಡೋ ಒಂದು ಗಾಡಿ ಮೇಲೆ ಕುತ್ಕೊಂಡು ಇವ್ರ ಮೂವರ್ಗೂ ಒಂದು ಫೈನಲ್ ವಾರ್ನಿಂಗ್ ಕೊಡ್ತಾನೆ. ನೀವು ಮೂವರು ನನ್ನನ್ನ ಫಾಲೋ ಮಾಡ್ಬೇಡಿ, ನನ್ನ ಹಿಂದೆ ಬಂದ್ರೋ ನಿಮ್ಮನ್ನ ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಗಾಡಿ ಹಾಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಆದ್ರೂನು ಕೂಡ ನಮ್ಮ ಸೋನಿಕ್ ಈ ಶಾಡೋನ ಬಿಡಬಾರ್ದು ಅಂತ ಶಾಡೋ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಶಾಡೋ ಅವನ ಹತ್ರ ಇರೋ ಒಂದು ಗನ್ನಿಂದ ಸೋನಿಕ್ ಮೇಲೆ ಅಟ್ಯಾಕ್ ಮಾಡಿ ಸೋನಿಕ್ ಕಣ್ ತಪ್ಸಿ ಶಾಡೋ ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾನೆ. ಸೋನಿಕ್ ತನ್ನ ಸ್ನೇಹಿತರ ಜೊತೆ ಒಂದು ಹೋಟೆಲ್ ಅಲ್ಲಿ ಕೂತ್ಕೊಂಡು ಇವನ್ ಯಾರು ನೋಡೋದಕ್ಕೆ ನಂತರನೇ ಅವನೇ, ಅವನ ಹೆಸರು ಶಾಡೋ ಅಂತೆ, ಇವನು ಅಮಾಯಕ ಪ್ರಜೆಗಳ ಮೇಲೆ ಯಾಕೆ ಅಟ್ಯಾಕ್ ಮಾಡ್ತಿದ್ದಾನೆ, ಅವನ್ಗೇನ್ ಬೇಕು, ನಾವು ಅವನ್ನ ಹೇಗೆ ಹಿಡ್ಕೊಳ್ಳೋದು ಅಂತ ಆಲೋಚನೆ ಮಾಡ್ತಿರುವಾಗ ಸರಿಯಾಗಿ ಅದೇ ಟೈಮ್ಗೆ ಗನ್ ಆರ್ಗನೈಸೇಷನ್ ಕಮಾಂಡರ್ ಅಲ್ಲಿಗೆ ಬರ್ತಾನೆ. ನಮ್ಮ ಸೋನಿಕ್ಗೆ ಹಾಗೆ ಈ ಕಮಾಂಡರ್ಗೆ ಮೊದ್ಲೇ ಪರಿಚಯ ಇರುತ್ತೆ. ಸೋನಿಕ್ ಆ ಕಮಾಂಡರ್ ಹತ್ರ ಕೇಳ್ತಾನೆ, ಈ ಶಾಡೋ ಅಂದ್ರೆ ಯಾರು, ಇವನು ಭೂಮಿಯಲ್ಲಿರೋ ಪ್ರಜೆಗಳ ಮೇಲೆ ಯಾಕೆ ಅಟ್ಯಾಕ್ ಮಾಡ್ತಿದ್ದಾನೆ ಅಂತ. ಕಮಾಂಡರು ಶಾಡೋ ಬಗ್ಗೆ ಹೇಳ್ತಾನೆ, ಸುಮಾರು ಐವತ್ತಾರು ವರ್ಷಗಳ ಹಿಂದೆ ಈ ಭೂಮಿಗೆ ಒಂದು ಉಲ್ಕೆ ಬಿತ್ತು. ಅದನ್ನ ಓಪನ್ ಮಾಡಿ ನೋಡಿದಾಗ ಈ ವಿಚಿತ್ರ ಪ್ರಾಣಿ ನಮ್ಗೆ ಸಿಕ್ತು. ನಿಜ ಹೇಳ್ಬೇಕಂದ್ರೆ ನೀನ್ ಭೂಮಿಗೆ ಬಂದಾಗ ನಿನಗೆ ಪ್ರೀತಿ ಸಿಕ್ತು, ಅಂದ್ರೆ ನೀನು ಟಾಮ್ಗೆ ಸಿಕ್ಕದೆ, ನಿನ್ ಮೇಲೆ ಯಾವುದೇ ಎಕ್ಸ್ಪೆರಿಮೆಂಟ್ಗಳು ನಡೀಲಿಲ್ಲ. ಆದ್ರೆ ಈ ಶಾಡೋಗೆ ನಡೆದಿದ್ದು ಬೇರೆ ರೀತಿ. ಇವನೊಂದು ಬೇರೆ ಗ್ರಹದಿಂದ ಬಂದಿರೋದ್ರಿಂದ ಇವನ ಬಾಡಿಯಲ್ಲಿ ತುಂಬಾ ಪವರ್ಸ್ ಇದ್ವು. ಇವನ ದೇಹದಲ್ಲಿರುವ ಶಕ್ತಿಗಳನ್ನ ಕಂಟ್ರೋಲ್ ಮಾಡಬೇಕು ಅಂತ ಭೂಮಿಯಲ್ಲಿರೋ ಪ್ರತಿಯೊಬ್ಬ ಸೈಂಟಿಸ್ಟು ಇವನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಶಾಡೋ ದೇಹದಿಂದ ಬಂದಿರೋ ಒಂದು ಪವರ್ನ ಸ್ಟೋರ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಆದ್ರೆ ಇವನ ದೇಹದಿಂದ ಬಂದಿರೋ ಒಂದು ಶಕ್ತಿನ ಯಾರು ಕಂಟ್ರೋಲ್ ಮಾಡೋದಕ್ಕಾಗದೆ ಅವರ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರೋ ಒಂದು ಲ್ಯಾಬ್ ಬ್ಲಾಸ್ಟ್ ಆಗೋಗ್ಬಿಡ್ತು. ಆವಾಗ ಗನ್ ಆರ್ಗನೈಸೇಷನ್ ಅದನ್ನ ಕಂಟ್ರೋಲ್ಗೆ ತಗೊಂಡು ಆ ಬ್ಲಾಸ್ಟ್ ಅಲ್ಲಿ ಉಳಿದಿರೋ ಸ್ವಲ್ಪ ಸೈಂಟಿಸ್ಟ್ ಗಳನ್ನ ನಾವು ಜೈಲಿಗೆ ಹಾಕಿದ್ವಿ. ಹಾಗೆ ಈ ಶಾಡೋನ ಸುಮಾರು ಐವತ್ತು ವರ್ಷಗಳಿಂದ ಜೈಲಲ್ಲಿ ಬಂದಿಯಾಗಿ ಮಾಡಿದ್ವಿ. ಆದ್ರೆ ಏನಾಯ್ತೋ ಏನೋ ಗೊತ್ತಿಲ್ಲ, ಅಕಸ್ಮಾತ್ ಆಗಿ ಆ ಜೈಲಿಂದ ಇದು ತಪ್ಸ್ಕೊಂಡ್ಬಿಟ್ಟೈತೆ. ಅದು ಹೇಗ್ ತಪ್ಸ್ಕೊಂತು ಅಂತ ನಮ್ಗೂನು ಗೊತ್ತಿಲ್ಲ ಅಂತ ಕಮಾಂಡರು ಸೋನಿಕ್ಗೆ ಹೇಳ್ತಾನೆ. ಇನ್ನ ಇವರಿಬ್ರು ಸೇರ್ಕೊಂಡು ಸೋನಿಕ್ ಬಗ್ಗೆ ಇನ್ನ ಡೀಪ್ ಆಗಿ ಮಾತಾಡ್ಬೇಕಾಗಿತ್ತು. ಸರಿಯಾಗಿ ಇವ್ರಿರೋ ಒಂದು ಪ್ಲೇಸ್ ಹತ್ರಕ್ಕೆ ತುಂಬಾ ಡ್ರೋನ್ಸ್ ಬಂದು ಕಮಾಂಡರ್ ಮೇಲೆ ಅಟ್ಯಾಕ್ ಮಾಡ್ತವೆ. ಸೋನಿಕ್ ತನ್ನ ಪವರ್ಸ್ ನ ಉಪಯೋಗ ಮಾಡ್ಕೊಂಡು ಡ್ರೋನ್ಸ್ ಮೇಲೆ ಅಟ್ಯಾಕ್ ಮಾಡ್ಬೇಕು ಅಂತ ನೋಡ್ತಿರುವಾಗ್ಲೇ ಒಬ್ಬ ಅಜ್ಞಾತ ವ್ಯಕ್ತಿ ಬೈಕ್ ನ ಹಾಕೊಂಡ್ ಬಂದು ಇವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದಿರೋ ಡ್ರೋನ್ಸ್ ನೆಲ್ಲ ಡಿಆಕ್ಟಿವೇಟ್ ಮಾಡ್ಬಿಟ್ಟು ಬಿಲ್ಡಿಂಗ್ ಇಂದ ಜಂಪ್ ಮಾಡ್ಕೊಂಡು ಗಾಡಿನ ಹಾಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಇವಾಗ ಕಮಾಂಡರ್ ಕಡೆ ನೋಡ್ಕೊಂಡ್ರೆ ಡ್ರೋನ್ಗಳು ಅಟ್ಯಾಕ್ ಮಾಡಿರೋದ್ರಿಂದ ಅವನು ಸತ್ತೋಗೋ ಸ್ಟೇಜ್ ಅಲ್ಲಿ ಇರ್ತಾನೆ. ಅದಕ್ಕೆ ಅವನ ಹತ್ರ ಒಂದು ಸ್ಪೆಷಲ್ ಕೀನ ತೆಗೆದು, ಈ ಕೀನ ಯಾರಿಗೂ ಕೊಡೋದಕ್ಕೆ ಹೋಗ್ಬೇಡ, ಈ ಕೀ ಕೆಟ್ಟವರ ಕೈಗೆ ಹೋಗ್ಬಾರ್ದು, ಈ ಕೀನ ಉಪಯೋಗ ಮಾಡ್ಕೊಂಡು ಈ ಪ್ರಪಂಚವನ್ನ ಸರ್ವನಾಶ ಮಾಡ್ಬೋದು, ಅದಕ್ಕೆ ನಿನ್ ಕೈಗೆ ಕೊಡ್ತಾ ಇದ್ದೀನಿ ಅಂತ ಸೋನಿಕ್ ಕೈಗೆ ಸ್ಪೆಷಲ್ ಕೀನ ಕೊಟ್ಟು ಕಮಾಂಡರು ಸತ್ತೋಗ್ಬಿಡ್ತಾನೆ. ಸೋನಿಕ್ ಹಾಗೆ ತನ್ನ ಸ್ನೇಹಿತರು ನಮ್ಮನ್ನ ಕಾಪಾಡಿದ್ದು ಯಾರು ಅಂತ ತಿಳ್ಕೊಳ್ಳೋದಕ್ಕೆ ತುಂಬಾ ಕುತೂಹಲದಿಂದ ಬೈಕಲ್ಲಿ ಬಂದಿರ್ತಾನಲ್ವಾ ಒಬ್ಬ ಅಜ್ಞಾತ ವ್ಯಕ್ತಿ, ಅವನನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಆ ಬೈಕ್ ವ್ಯಕ್ತಿ ಒಂದು ಪ್ಲೇಸ್ ಹತ್ರ ಹೋಗಿ ನಿಂತ್ಕೊಂಡಾಗ ಇವ್ರಿಗೆ ಗೊತ್ತಾಗುತ್ತೆ Sonic part one part two ಅಲ್ಲಿ ಡಾಕ್ಟರ್ ರೋಬೋಟಿಕ್ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿರೋ ಏಜೆಂಟ್ ಸ್ಟೋನ್ ಇವ್ರನ್ನ ಕಾಪಾಡಿರೋದು ಅಂತ. ಸ್ಟೋನು ಇವ್ರ ಹತ್ರ ಮಾತಾಡ್ತಾನೆ. ಕಮಾಂಡರು ಹಾಗೆ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿರೋ ಡ್ರೋನ್ಸ್ ಬಂದ್ಬಿಟ್ಟು ಡಾಕ್ಟರ್ ರೋಬೋಟಿಕ್ ಅವರಿಗೆ ಸಂಬಂಧಪಟ್ಟಿರೋ ಆಗಿರ್ಬೋದು, ಆದ್ರೆ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದು ಡಾಕ್ಟರ್ ರೋಬೋಟಿಕ್ ಅವರಲ್ಲ, ಅವರ ಡ್ರೋನ್ಸ್ ನ ಯಾರೋ ಹ್ಯಾಕ್ ಮಾಡಿ ಆ ಡ್ರೋನ್ಸ್ ನ ಉಪಯೋಗ ಮಾಡ್ಕೊಂಡು ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸೋನಿಕೋ ಹಾಗೆ ಅವನ ಸ್ನೇಹಿತರನ್ನ ಸ್ಟೋನು ಅವನ ಬಾಸ್ ಹತ್ರ ಕರ್ಕೊಂಡು ಹೋಗ್ತಾನೆ. ನಿಜ ಹೇಳ್ಬೇಕಂದ್ರೆ ಸೋನಿಕ್ ಪಾರ್ಟ್ ಟೂ ಅಲ್ಲಿ ಡಾಕ್ಟರ್ ರೋಬೋಟಿಕ್ ಸತ್ತೋಗಿರೋ ಹಾಗೆ ನಮ್ಗೆ ತೋರಿಸ್ತಾರೆ. ಆದ್ರೆ ಲಾಸ್ಟ್ ಅಲ್ಲಿ ಏಜೆಂಟ್ ಸ್ಟೋನ್ ಹೋಗಿ ಅವರ ಬಾಸ್ ನ ಕಾಪಾಡ್ಕೊಂಡಿರ್ತಾನೆ. ಡಾಕ್ಟರ್ ರೋಬೋಟಿಕ್ ಇವಾಗ ತುಂಬಾ ಸಂತೋಷವಾಗಿ ಅವನಿಗೆ ಇಷ್ಟವಾಗಿರೋ ಒಂದು ಮೂವಿನ ನೋಡ್ಕೊಂಡು ತಿಂಡಿನ ತಿನ್ಕೊಂಡು ಕಾಲ ಕಳೀತಿರ್ತಾನೆ. ಸುಮಾರು ದಿನಗಳಾದ್ಮೇಲೆ ಸೋನಿಕೋ ಹಾಗೆ ಡಾಕ್ಟರ್ ರೋಬೋಟಿಕ್ ಇವರಿಬ್ರು ಮೀಟ್ ಆಗಿರ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇವರಿಬ್ರಿಗೂ ಒಬ್ರು ಅಂದ್ರೆ ಒಬ್ರು ಆಗೋದೇ ಇಲ್ಲ, ಒಬ್ರನ್ನ ಒಬ್ರು ಸಾಯಿಸ್ಬೇಕು ಅಂತ ಹೋರಾಡಿರೋ ಅವರು. ಸ್ಟೋನು ಅವನ ಬಾಸ್ಗೆ ಹೇಳ್ತಾನೆ, ನಿಮ್ಮ ಡ್ರೋನ್ಸ್ ನ ಯಾರ ಹ್ಯಾಕ್ ಮಾಡಿ ಆ ಡ್ರೋನ್ಸ್ ನ ಉಪಯೋಗ ಮಾಡ್ಕೊಂಡು ಬೇರೆಯವರ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ ಅಂತ. ಇವಾಗ ನಮ್ಗೆ ಗೊತ್ತಾಗುತ್ತೆ ಡಾಕ್ಟರ್ ರೋಬೋಟಿಕ್ ಅವನ ಹತ್ರ ಇರೋ ರೋಬೋಟ್ಸ್ ನ ತನ್ನ ಮಕ್ಕಳಾಗೆ ಟ್ರೀಟ್ ಮಾಡ್ತಿರ್ತಾನೆ ಅಂತ. ನನ್ನ ಮಕ್ಕಳನ್ನ ಯಾರು ಕಲ್ತನ ಮಾಡಿರೋದು, ನನ್ನ ಮಕ್ಳು ಎಲ್ಲಿದ್ದಾರೆ ಅಂತ ಕಂಡುಹಿಡಿಬೇಕು ಅಂತ ಅವನ ಹತ್ರ ಇರೋ ಒಂದು ಟೆಕ್ನಾಲಜಿನ ಉಪಯೋಗ ಮಾಡ್ಕೊಂಡು ಆ ಡ್ರೋನ್ಸ್ ಎಲ್ಲಿದ್ದಾವೆ ಅಂತ ಲೊಕೇಶನ್ ನ ಕಂಡುಹಿಡಿತಾನೆ. ಹಾಗೆ ಆ ಲೊಕೇಶನ್ ಹತ್ರ ಹೋಗೋದಕ್ಕೆ ಸಿದ್ಧ ಆಗ್ತಿರೋವಾಗ ಸೋನಿಕ್ನು ಕೂಡ ಈ ಡಾಕ್ಟರ್ ರೋಬೋಟಿಕ್ ಜೊತೆ ಸೇರ್ಕೊಂಡು ಕೆಲಸ ಮಾಡ್ಬೇಕು ಅಂತ ಅನ್ಕೊಂತಾನೆ. ಅದಕ್ಕೆ ಒಂದು ರೀಸನ್ ಇರುತ್ತೆ. ಸೋನಿಕ್ ಅವರ ಮೇಲೆ ಅಟ್ಯಾಕ್ ಮಾಡಿರೋ ಶಾಡೋನೆ ಈ ಡ್ರೋನ್ಸ್ ನ ಕಂಟ್ರೋಲ್ ಮಾಡಿರ್ಬೋದು ಅಂತ ಸೋನಿಕ್ ಗೆ ಒಂದು ಡೌಟ್ ಇರುತ್ತೆ. ಅವನೇ ಹಾಗಿದ್ರೆ ಎರಡು ಕೆಲ್ಸಗಳು ಒಟ್ಟಿಗೆ ಆಗೋಗ್ಬಿಡ್ತವೆ ಅಂತ ಡಾಕ್ಟರ್ ರೋಬೋಟಿಕ್ ಜೊತೆ ಸೇರ್ಕೊಂಡು ಕೆಲಸ ಮಾಡೋದಕ್ಕೆ ಸಿದ್ಧ ಆಗ್ತಾನೆ. ಇವಾಗ ಸೀನು ಶಾಡೋ ಹತ್ರ ಓಪನ್ ಆಗುತ್ತೆ. ಶಾಡೋ ಐವತ್ತು ವರ್ಷಗಳ ಹಿಂದೆ ಒಂದು ಲ್ಯಾಬ್ ಅಲ್ಲಿ ಎಕ್ಸ್ಪೆರಿಮೆಂಟ್ ಗೆ ಒಳಗಾಗಿರ್ತಾನಲ್ವಾ, ಅದೇ ಲ್ಯಾಬ್ ಹತ್ರ ಇವಾಗ ಬಂದಿರ್ತಾನೆ. ಆ ಪ್ಲೇಸ್ ಅಲ್ಲಿ ನಿಧಾನವಾಗಿ ಹೆಜ್ಜೆ ಮೇಲೆ ಹೆಜ್ಜೆ ಹಾಕೊಂಡು ಆ ಪ್ಲೇಸ್ ನೆಲ್ಲ ಹುಡುಕಾಡ್ತಾ ಇರುವಾಗ ಅವನಿಗೆ ಒಂದು ಶೂ ಸಿಗುತ್ತೆ. ಶಾಡೋ ಆ ಶೂನ ನೋಡಿ ತುಂಬಾ ಎಮೋಷನಲ್ ಆಗ್ತಾನೆ. ಇವಾಗ ಸೀನು ಪಾಸ್ಟ್ ಅಲ್ಲಿ ಓಪನ್ ಆಗುತ್ತೆ. ಈ ಹುಡುಗಿ ಹೆಸರು ಮರಿಯಾ ಅಂತ. ಈ ಲ್ಯಾಬ್ ಅಲ್ಲಿ ಇವರ ತಾತ ಆಗಿರೋ ಗೆರಲ್ ರೋಬೋಟಿಕ್ ಅವರು ಲ್ಯಾಬ್ ಅಲ್ಲಿರೋ ಒಂದು ವಿಚಿತ್ರ ಪ್ರಾಣಿ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಿರ್ತಾರೆ. ಮರಿಯಾ ಆ ಲ್ಯಾಬ್ ಎಲ್ಲ ಸುತ್ತಿ ನೋಡ್ತಾ ಇರುವಾಗ ಯಾರು ಹೋಗದೆ ಇರೋ ಒಂದು ರೂಮ್ ಒಳಗಡೆಗೆ ಮರಿಯಾ ಹೋಗ್ತಾಳೆ. ಆ ರೂಮ್ ಅಲ್ಲಿ ಈ ಶಾಡೋ ಅನ್ನೋ ಒಂದು ವಿಚಿತ್ರ ಪ್ರಾಣಿ ಮೇಲೆ ಅಲ್ಲಿರೋ ವಿಜ್ಞಾನಿಗಳೆಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದಾರೆ ಅಂತ ಮರಿಯಾಗೆ ಗೊತ್ತಾಗುತ್ತೆ. ಆದ್ರೂನು ಕೂಡ ಮರಿಯಾ ಆ ವಿಚಿತ್ರವಾಗಿರೋ ಪ್ರಾಣಿ ಜೊತೆ ಮಾತಾಡೋದಕ್ಕೆ ಟ್ರೈ ಮಾಡಿ ನಿಧಾನವಾಗಿ ಶಾಡೋ ಜೊತೆ ಆಟ ಆಡೋದು, ಆ ಲ್ಯಾಬ್ ಇಂದ ಆಚೆಗಡೆಗೆ ಬಂದು ತರಲೆ ಕೆಲ್ಸಗಳೆಲ್ಲ ಮಾಡೋದು, ಇಂಥವೆಲ್ಲ ಮಾಡಿ ಮರಿಯಾ ಹಾಗೆ ಶಾಡೋ ಇಬ್ರು ಹೊಂದ್ಕೊಂಡ್ಬಿಟ್ಟಿರ್ತಾರೆ. ಒಂದು ದಿನ ಶಾಡೋ ಹಾಗೆ ಮರಿಯಾ ಆ ಲ್ಯಾಬ್ ಇಂದ ಆಚೆಗಡೆಗೆ ಬಂದು ಒಂದು ಪ್ಲೇಸ್ ಅಲ್ಲಿ ಮಲ್ಕೊಂಡು ಆಕಾಶದಲ್ಲಿರೋ ಒಂದು ನಕ್ಷತ್ರಗಳನ್ನ ನೋಡ್ತಾ ಇರುವಾಗ ಶಾಡೋ ತುಂಬಾ ಎಮೋಷನಲ್ ಆಗಿ ಮರಿಯಾ ಹತ್ರ ಮಾತಾಡ್ತಾನೆ. ನೀನ್ ನನ್ನನ್ನ ಯಾವ ರೀತಿ ನೋಡ್ತಿದೀಯಾ? ಈ ಲ್ಯಾಬಲ್ಲಿರೋ ವಿಜ್ಞಾನಿಗಳಾದ್ರೆ ನನ್ನನ್ನು ಒಂದು ವಿಚಿತ್ರವಾಗಿರೋ ಒಂದು ಜೀವಿ ತರ ನೋಡಿ ನನ್ ಮೇಲೆ ಎಕ್ಸ್ಪೆರಿಮೆಂಟ್ಗಳು ಮಾಡ್ತಿದಾರೆ, ಇದು ನನಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಾನೆ. ಮರಿಯಾ ಆ ಮಾತನ್ನ ಕೇಳಿ ನೀನ್ ಆ ತರ ಅನ್ಕೊಳ್ಳೋದಕ್ಕೆ ಹೋಗ್ಬೇಡ, ನೀನ್ ನನ್ನ ಬೆಸ್ಟ್ ಫ್ರೆಂಡ್, ಆ ತರನೇ ನಾನು ನಿನ್ನನ್ನ ಟ್ರೀಟ್ ಮಾಡ್ತೀನಿ ಅಂತ ಹೇಳ್ತಾಳೆ. ಹೀಗೆ ಸ್ವಲ್ಪ ದಿನಗಳು ಕಳೀತವೆ. ಒಂದು ದಿನ ಸಡನ್ ಆಗಿ ಗನ್ ಆರ್ಗನೈಸೇಷನ್ ಗೆ ಸಂಬಂಧಪಟ್ಟಿರೋ ಸ್ವಲ್ಪ ಜನ ಸೈನಿಕರು ವಿಜ್ಞಾನಿಗಳು ಮಾಡ್ತಾ ಇರೋ ಒಂದು ಎಕ್ಸ್ಪೆರಿಮೆಂಟ್ ನ ತಿಳ್ಕೊಂಡು ಶಾಡೋ ಅನ್ನೋ ಒಂದು ವಿಚಿತ್ರ ಪ್ರಾಣಿಯನ್ನ ಬಂದಿಯಾಗಿ ಮಾಡ್ಬೇಕು ಅಂತ ಬರ್ತಾರೆ. ಶಾಡೋನ ಜೈಲ್ಗೆ ಹಾಕೋದು ಮರಿಯಾ ಹಾಗೆ ಅವರ ತಾತಾಗೆ ಇಷ್ಟ ಇರೋದಿಲ್ಲ. ಅದಕ್ಕೆ ಇವರಿಬ್ರು ಶಾಡೋನ ಕರ್ಕೊಂಡು ಅಲ್ಲಿಂದ ಓಡೋಗ್ತಾ ಇರುವಾಗ ಒಬ್ಬ ಸೈನಿಕ ಇವ್ರನ್ನ ಹಿಡ್ಕೋಬೇಕು ಅಂತ ಇವ್ರಿಗೆ ಶೂಟ್ ಮಾಡೋದಕ್ಕೆ ಹೋಗಿ ಬೈ ಮಿಸ್ ಆಗಿ ಶಾಡೋ ಇಂದ ಕಲೆಕ್ಟ್ ಮಾಡಿರೋ ಒಂದು ಪವರ್ ನ ಒಂದು ಟ್ಯಾಂಕ್ ಅಲ್ಲಿ ಶೇಖರಣೆ ಮಾಡಿರ್ತಾರೆ. ಆ ಟ್ಯಾಂಕ್ ಗೆ ಶೂಟ್ ಮಾಡೋದ್ರಿಂದ ಅಲ್ಲಿರೋ ಟ್ಯಾಂಕ್ ಗಳೆಲ್ಲ ಬ್ಲಾಸ್ಟ್ ಆಗಿ ಆ ಬ್ಲಾಸ್ಟ್ ಅಲ್ಲಿ ಮರಿಯಾ ಸತ್ತೋಗ್ಬಿಡ್ತಾಳೆ. ಮರಿಯಾ ಸತ್ತೋಗ್ಬಿಟ್ಟಿರೋದನ್ನ ಶಾಡೋ ಹಾಗೆ ಅವರ ತಾತ ನೋಡಿ ತುಂಬಾ ಎಮೋಷನಲ್ ಆಗ್ತಾರೆ. ಸರಿಯಾಗಿ ಅದೇ ಟೈಮ್ಗೆ ಅಲ್ಲಿಗೆ ಸ್ವಲ್ಪ ಜನ ಸೈನಿಕರು ಬಂದು ಮರಿಯಾ ತಾತನನ್ನ ಹಿಡ್ಕೊಂಡು ಜೈಲಿಗೆ ಹಾಕ್ತಾರೆ. ಹಾಗೆ ಶಾಡೋನ ಹಿಡ್ಕೊಂಡು ಒಂದು ನೀರಲ್ಲಿ ಬಂದಿಯಾಗಿ ಮಾಡ್ತಾರೆ. ಇದನ್ನೆಲ್ಲ ಪ್ರೆಸೆಂಟ್ ಅಲ್ಲಿರೋ ಶಾಡೋ ನೆನಪಿಸ್ಕೊಂಡು ತುಂಬಾ ಎಮೋಷನಲ್ ಆಗಿ ಫೀಲ್ ಆಗ್ತಿರುವಾಗ ಮರಿಯಾ ಅವರ ತಾತ ಬರ್ತಾನೆ. ಅವನನ್ನ ನೋಡಿದ ಮೇಲೆನೆ ನಮ್ಗೆ ಗೊತ್ತಾಗುತ್ತೆ ಅವನು ನೋಡೋದಕ್ಕೆ ಡಾಕ್ಟರ್ ರೋಬೋಟಿಕ್ ತರ ಇದ್ದಾನೆ ಅಂತ. ಆಕ್ಚುಲಿ ಹೇಳ್ಬೇಕಂದ್ರೆ ಡಾಕ್ಟರ್ ರೋಬೋಟಿಕ್ ಅವರ ತಾತ ಆಗಿರ್ತಾನೆ ಈ ಡಾಕ್ಟರ್ ಜೆರಾಲ್ ರೋಬೋಟಿಕ್. ಶಾಡೋ ಹಾಗೆ ಜೆರಾಲ್ ರೋಬೋಟಿಕ್ ಗೆ ಗನ್ ಆರ್ಗನೈಸೇಷನ್ ಅವರ ಅಂದ್ರೆ ತುಂಬಾ ಕೋಪ. ಯಾಕಂದ್ರೆ ಅವ್ರು ಮಾಡಿರೋ ಒಂದು ತಪ್ಪಿಗೆ ಇವರ ಕಣ್ ಮುಂದೆನೆ ಮರಿಯನ ಸಾಯಿಸ್ಬಿಟ್ಟಿರ್ತಾರೆ. ಅದಕ್ಕೆ ಇವರಿಬ್ರು ಇವಾಗ ಸೇರ್ಕೊಂಡು ಗನ್ ಆರ್ಗನೈಸೇಷನ್ ಮೇಲೆ ರಿವೆಂಜ್ ತಗೋಬೇಕು ಅಂತ ಮಾತಾಡ್ತಿರುವಾಗ ಇನ್ನೊಂದು ಕಡೆ ಸೋನಿಕೋ ಹಾಗೆ ತನ್ನ ಸ್ನೇಹಿತರು ರೋಬೋಟಿಕ್ ಹಾಗೆ ಏಜೆಂಟ್ ಸ್ಟೋನ್ ಇವರೆಲ್ಲರೂ ಸೇರ್ಕೊಂಡು ಶಾಡೋನ ಹುಡ್ಕೊಂಡು ಈ ಪ್ಲೇಸ್ ಹತ್ರಕ್ಕೆ ಬರ್ತಾರೆ. ಯಾರೋ ಈ ಪ್ಲೇಸ್ ಹತ್ರಕ್ಕೆ ಬಂದಿದ್ದಾರೆ ಅಂತ ಶಾಡೋಗೆ ಗೊತ್ತಾಗುತ್ತೆ. ಸೋನಿಕ್ ತನ್ನ ಸ್ನೇಹಿತರ ಜೊತೆ ಸೇರ್ಕೊಂಡು ಶಾಡೋನ ಹುಡ್ಕೊಂಡು ಬರ್ತಿರುವಾಗ ತನ್ನ ಮುಂದೆ ಮೂರು ದಾರಿಗಳು ಕಾಣಿಸ್ತವೆ. ಅದಕ್ಕೆ ಎಲ್ಲರೂ ಒಂದೊಂದು ದಾರಿಗೆ ಹೋಗಿ ಶಾಡೋನ ಹುಡುಕ್ತಿರುವಾಗ ಶಾಡೋ ರೋಬೋಟಿಕ್ ನ ಬಿಟ್ಟು ನಮ್ಮ ಸೋನಿಕ್ ಹಾಗೆ ಅವರ ಸ್ನೇಹಿತರ ಮೇಲೆ ಸಡನ್ ಆಗಿ ಬಂದು ಅವ್ರ ಮೇಲೆ ಅಟ್ಯಾಕ್ ಮಾಡಿ ಎಲ್ಲಾರ್ನು ಒಂದತ್ರ ಕಟ್ಟಾಕ್ಬಿಡ್ತಾನೆ. ಇನ್ನೊಂದ್ ಕಡೆ ರೋಬೋಟಿಕ್ ಡ್ರೋನ್ಸ್ ನ ಹುಡ್ಕೊಂಡು ಹೋಗುವಾಗ ತನ್ನ ಡ್ರೋನ್ಸ್ ಜೊತೆಗೆ ಅವರ ತಾತ ಕಾಣಿಸ್ತಾನೆ. ನಿಜ ಹೇಳ್ಬೇಕಂದ್ರೆ ರೋಬೋಟಿಕ್ ಗೆ ತನ್ನ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು, ಅವನ ಫ್ಯಾಮಿಲಿಯಲ್ಲಿ ಬದುಕಿರೋ ಅವರ ತಾತನನ್ನ ಮೀಟ್ ಆಗ್ಬೇಕು ಅಂತ ತುಂಬಾ ವರ್ಷಗಳಿಂದ ಹುಡುಕಾಡ್ತಾ ಇರ್ತಾನೆ. ಅವನ ತಾತನನ್ನ ನೋಡಿ ತುಂಬಾ ಖುಷಿ ಪಟ್ಟು ಇಬ್ರು ಕ್ರಿಂಜ್ ಕ್ವಶನ್ ಗಳನ್ನ ಹಾಕೊಂಡು ಲಾಸ್ಟ್ ಗೆ ಇವರಿಬ್ರು ಒಂದಾಗಿ ಸೋನಿಕ್ ಹತ್ರಕ್ಕೆ ಇಬ್ರು ನಡ್ಕೊಂಡು ಬರ್ತಾರೆ. ಸೋನಿಕ್ ಶಾಕ್ ಆಗ್ತಾನೆ, ಈ ರೋಬೋಟಿಕ್ ನಮ್ಗೆ ಸಹಾಯ ಮಾಡ್ತಿದ್ದಾನ ಇಲ್ಲ ಇವನ್ಗೆ ನಾವು ಸಿಕ್ಕಾಕೊಂಡ್ಬಿಟ್ಟಿದೀವ ಅಂತ. ಇನ್ನೊಂದು ಕಡೆ ಆ ತಾತ ಶಾಡೋಗೆ ಹೇಳ್ತಾನೆ, ಸೋನಿಕ್ ಹತ್ರ ಇರೋ ಒಂದು ಸ್ಪೆಷಲ್ ಕೀನ ಕಿತ್ಕೋ ಅಂತ. ಶಾಡೋ ಸೋನಿಕ್ ಬಾಡಿ ಎಲ್ಲ ಚೆಕ್ ಮಾಡಿ ಅವನ ಹತ್ರ ಇರೋ ಒಂದು ಸ್ಪೆಷಲ್ ಕೀನ ಎತ್ಕೊಂತಾನೆ. ಇವಾಗ ನಮ್ಗೆ ಈ ರೋಬೋಟಿಕ್ ಅವರ ತಾತ ಈ ಕೀಗೋಸ್ಕರ ಯಾಕೆ ಇಷ್ಟೊಂದು ಹುಡುಕಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಗನ್ ಆರ್ಗನೈಸೇಷನ್ ಅವರು ಅವರ ಮೊಮ್ಮಗಳನ್ನ ಕಣ್ಮುಂದೆನೆ ಸಾಯಿಸ್ಬಿಟ್ಟು ಇವನನ್ನ ಜೈಲಿಗೆ ಹಾಕಿದಾಗ ಈ ತಾತ ಜೈಲಲ್ಲಿದ್ದು ಎಕ್ಲಿಪ್ಸ್ ಅನ್ನೋ ಒಂದು ಶಿಪ್ ನ ರೆಡಿ ಮಾಡ್ತಾನೆ. ಆ ಎಕ್ಲಿಪ್ಸ್ ನ ಯೂಸ್ ಮಾಡ್ಕೊಂಡು ಸ್ಪೇಸ್ ಗೆ ಹೋಗಿ ಗನ್ ಆರ್ಗನೈಸೇಷನ್ ಮೇಲೆ ಪಾಯಿಂಟ್ ಔಟ್ ಮಾಡಿ ಅದ್ರ ಮೇಲೆ ಅಟ್ಯಾಕ್ ಮಾಡಿದಾಗ ಗನ್ ಆರ್ಗನೈಸೇಷನ್ ಎಲ್ಲ ಸರ್ವನಾಶ ಆಗೋ ರೀತಿಯಲ್ಲಿ ಈ ಮುದುಕ ಪ್ಲಾನ್ ಹಾಕಿರ್ತಾನೆ. ಈ ಮುದುಕ ರೆಡಿ ಮಾಡಿರೋ ಒಂದು ಸ್ಪೇಸ್ ಶಿಪ್ ನ ಸ್ಟಾರ್ಟ್ ಮಾಡ್ಬೇಕಂದ್ರೆ ಇವ್ರಿಗೆ ಎರಡು ಕೀಸ್ ಬೇಕಾಗಿರುತ್ತೆ. ಒಂದು ಕೀ ಇವಾಗ ಶಾಡೋ ಕೈಯಲ್ಲೈತೆ, ಇನ್ನೊಂದು ಕೀ ಗನ್ ಆರ್ಗನೈಸೇಷನ್ ಫೆಸಿಲಿಟಿಯಲ್ಲಿ ಇರುತ್ತೆ. ಅಲ್ಲಿಗೆ ಹೋಗಿ ಆ ಕೀನ ಕಲ್ತನ ಮಾಡೋದಕ್ಕೆ ಎಲ್ಲ ಸಿದ್ಧ ಮಾಡ್ಕೊಂಡು ಅವ್ರ ಹತ್ರ ಇರೋ ಒಂದು ಹಾರಾಡೋ ಸ್ಪೇಸ್ ಶಿಪ್ ಒಳಗಡೆಗೆ ರೋಬೋಟಿಕ್ ರೋಬೋಟಿಕ್ ಅವರ ತಾತ ಹಾಗೆ ರೋಬೋಟಿಕ್ ಅಸಿಸ್ಟೆಂಟ್ ಆಗಿರೋ ಸ್ಟೋನು ಆ ಚಿಕ್ಕ ಸ್ಪೇಸ್ ಶಿಪ್ ಒಳಗಡೆಗೆ ಹೋಗಿ ಕುತ್ಕೊಂತಾರೆ. ಆದ್ರೆ ಅದಕ್ಕೂ ಮೊದ್ಲು ಶ್ಯಾಡೋ ಸೋನಿಕ್ ನ ಕಟ್ಟಾಕಿರ್ತಾನಲ್ಲ, ಆ ಪ್ಲೇಸ್ ಹತ್ರಕ್ಕೆ ಬಂದ್ಬಿಟ್ಟು ಅವನ ಹತ್ರ ಇರೋ ಒಂದು ಚಿಕ್ಕ ಬಾಲ್ ನ ಅಲ್ಲಿ ಬಿಡ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಬಾಲ್ ಬ್ಲಾಸ್ಟ್ ಆಗಿ ಒಂದು ಬ್ಲಾಕ್ ಹೋಲ್ ನ ಕ್ರಿಯೇಟ್ ಮಾಡುತ್ತೆ. ಆ ಬ್ಲಾಕ್ ಹೋಲ್ ಅಲ್ಲಿರೋ ವಸ್ತುಗಳನ್ನೆಲ್ಲ ನುಂಗಾಕ್ಬಿಡುತ್ತೆ. ಆ ಬಾಲ್ ನ ಅಲ್ಲಿ ಬಿಟ್ಟು ಶ್ಯಾಡೋ ಹಾಗೆ ಇವರೆಲ್ಲರೂ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಅವ್ರಿಗೆ ಬೇಕಾಗಿರೋ ಇನ್ನೊಂದು ಕೀನ ಹುಡ್ಕೊಂಡು. ಆದ್ರೆ ಇತ್ ಕಡೆ ಸೋನಿಕ್ ಹಾಗೆ ಅವರ ಸ್ನೇಹಿತರ ಕಡೆ ನೋಡ್ಕೊಂಡ್ರೆ ಅವ್ರ ಹತ್ರ ಹಾಕಿರೋ ಒಂದು ಬಾಲ್ ಬ್ಲಾಸ್ಟ್ ಆಗೋಗ್ಬಿಟ್ಟು ಒಂದು ಬ್ಲಾಕ್ ಹೋಲ್ ಕ್ರಿಯೇಟ್ ಆಗುತ್ತೆ. ಅವರ ಮುಂದೆ ಇರೋ ಎಲ್ಲಾ ವಸ್ತುಗಳನ್ನ ಆ ಬ್ಲಾಕ್ ಹೋಲ್ ಹೇಳ್ಕೊಂಡ್ ಬಿಡ್ತಾ ಇರೋವಾಗ ಲಾಸ್ಟ್ ಗೆ ಇವ್ರು ಮೂವರು ಅದ್ರೊಳಗಡೆಗೆ ಹೊರಟೋಗ್ಬಿಡ್ಬೇಕು. ಸರಿಯಾಗಿ ಅದೇ ಟೈಮ್ಗೆ ಸೋನಿಕ್ ಹತ್ರ ಇರೋ ಒಂದು ರಿಂಗ್ ನ ಓಪನ್ ಮಾಡಿ ಒಂದು ಪೋರ್ಟಲ್ ನ ಕ್ರಿಯೇಟ್ ಮಾಡಿ ಆ ಬ್ಲಾಕ್ ಹೋಲ್ ಇಂದ ತಪ್ಸ್ಕೊಂಡ್ಬಿಡ್ತಾರೆ. ನಂತರ ಇನ್ನೊಂದು ರಿಂಗ್ ನ ಉಪಯೋಗ ಮಾಡ್ಕೊಂಡು ಸೋನಿಕ್ ತನ್ನ ಸ್ನೇಹಿತರ ಜೊತೆ ಸೇರ್ಕೊಂಡು ಟಾಮ್ ಹಾಗೆ ಮ್ಯಾಡಿ ಇರೋ ಒಂದು ಪ್ಲೇಸ್ ಹತ್ರಕ್ಕೆ ಬರ್ತಾರೆ. ಇವರು ಫೇಸ್ ಮಾಡಿರೋ ಎಲ್ಲಾ ಸಿಚುವೇಶನ್ಸ್ ನ ಟಾಮ್ಗೆ ಎಕ್ಸ್ಪ್ಲೈನ್ ಮಾಡಿ ಡಾಕ್ಟರ್ ರೋಬೋಟಿಕ್ ಅವನ ತಾತ ಜೊತೆ ಸೇರ್ಕೊಂಡು ಒಂದು ಕೀನ ಕಲ್ತನ ಮಾಡೋದಕ್ಕಂತ ಗನ್ ಆರ್ಗನೈಸೇಷನ್ ಹತ್ರಕ್ಕೆ ಹೋಗಿದ್ದಾನೆ. ಅವ್ರು ಅಲ್ಲಿಗೆ ಹೋಗಿ ಆ ಕೀನ ಕಲ್ತನ ಮಾಡೋದಕ್ಕೂ ಮೊದ್ಲೇ ನಾವು ಆ ಕೀನ ಕಲ್ತನ ಮಾಡ್ಬೇಕು ಅಂತ ಇವರೊಂದು ಪ್ಲಾನ್ ನ ರೆಡಿ ಮಾಡ್ತಾರೆ. ಆ ಫೆಸಿಲಿಟಿ ಒಳಗಡೆ ಹೋಗೋದು ಅಷ್ಟೊಂದು ಈಸಿ ಅಲ್ಲ. ನಿಮ್ಗೆಲ್ಲ ಗೊತ್ತು ಸೋನಿಕ್ ಎಷ್ಟು ಸ್ಪೀಡ್ ಆಗಿ ಓಡ್ತಾನೆ ಅಂತ. ಅಷ್ಟೇ ಸ್ಪೀಡ್ ಅಲ್ಲಿ ಹೋದ್ರೂನು ಕೂಡ ಅಲ್ಲಿರೋ ಲೇಸರ್ ಸೆಕ್ಯೂರಿಟಿಗೆ ಸಿಕ್ಕಾಕೊಂಡ್ಬಿಟ್ಟು ಸೋನಿಕ್ ಬೂದಿ ಬೂದಿ ಆಗೋಗ್ಬಿಡ್ತಾನೆ. ಅಷ್ಟೊಂದು ಸ್ಟ್ರಾಂಗ್ ಸೆಕ್ಯೂರಿಟಿ ಅಲ್ಲಿರುತ್ತೆ. ಅದಕ್ಕೆ ಇವರು ಇನ್ನೊಂದು ಪ್ಲಾನ್ ಹಾಕ್ತಾರೆ. ಟಾಮ್ ಹಾಗೆ ಮ್ಯಾಡಿ ಇವರಿಬ್ರು ಫೇಕ್ ಐಡಿಸ್ ನ ಕ್ರಿಯೇಟ್ ಮಾಡ್ಕೊಂಡು ಫೆಸಿಲಿಟಿ ಒಳಗಡೆಗೆ ಹೋಗ್ಬೇಕು. ಆ ಫೆಸಿಲಿಟಿಯಲ್ಲಿ ಡಾಟಾ ಬೇಸ್ಗೆ ಹೋಗಿ ಇವ್ರ ಹತ್ರ ಇರೋ ಒಂದು ಯು ಎಸ್ ಬಿ ನ ಸ್ಟೋರೇಜ್ ಗೆ ಅಟ್ಯಾಚ್ ಮಾಡಿದಾಗ ಎಲ್ಲ ಆ ಡಾಟಾ ಬೇಸ್ ನೆಲ್ಲ ಹ್ಯಾಕ್ ಮಾಡ್ಬಿಟ್ಟು ಈ ಲೇಸರ್ ಸೆಕ್ಯೂರಿಟಿನ ಆಫ್ ಮಾಡಕ್ ಬಿಡುತ್ತೆ. ಆವಾಗ ಸೋನಿಕ್ ಈಸಿಯಾಗಿ ಫೆಸಿಲಿಟಿ ಒಳಗಡೆಗೆ ಹೋಗಿ ಅವನ್ಗೆ ಬೇಕಾಗಿರೋ ಒಂದು ಚಿಪ್ ನ ಕಲ್ತನ ಮಾಡಬಹುದು. ಇದು ಇವರ ಪ್ಲಾನ್ ಆಗಿರುತ್ತೆ. ಇನ್ನೊಂದು ಕಡೆ ಡಾಕ್ಟರ್ ರೋಬೋಟಿಕ್ ಅವನ ಗ್ಯಾಂಗ್ ಜೊತೆ ಸೇರ್ಕೊಂಡು ಗನ್ ಆರ್ಗನೈಸೇಷನ್ ಫೆಸಿಲಿಟಿ ಇರೋ ಒಂದು ಪ್ಲೇಸ್ ಹತ್ರಕ್ಕೆ ಬರ್ತಾರೆ. ಡಾಕ್ಟರ್ ರೋಬೋಟಿಕ್ ಅವನ ತಾತನ್ಗೆ ಹೆಲ್ಪ್ ಮಾಡೋದಕ್ಕೆ ಒಂದು ರೀಸನ್ ಇರುತ್ತೆ. ಈ ಗನ್ ಆರ್ಗನೈಸೇಷನ್ ಫೆಸಿಲಿಟಿನ ಸರ್ವನಾಶ ಮಾಡಿದ್ಮೇಲೆ ಈ ಪ್ರಪಂಚವನ್ನ ನಾನೇ ಆಳ್ವಿಕೆ ಮಾಡ್ಬೋದು, ನಾನೇ ಕಂಟ್ರೋಲ್ ಮಾಡ್ಬೋದು, ನನ್ನ ಹತ್ರ ಇಂಥ ಬಾಂಬ್ ಐತೆ ಅಂತ ಪ್ರಪಂಚವನ್ನ ಬೆದರ್ಸ್ಬೋದು ಅನ್ನೋ ಒಂದು ಐಡಿಯಾ ಇರುತ್ತೆ. ಅದಕ್ಕೆ ಅವರ ತಾತನಿಗೆ ಹೆಲ್ಪ್ ಮಾಡ್ತಿರ್ತಾನೆ. ಮಾರನೇ ದಿನ ಬೆಳಗ್ಗೆ ಸೋನಿಕ್ ಅವನ ಗ್ಯಾಂಗ್ ಜೊತೆ ಸೇರ್ಕೊಂಡು ಈ ಫೆಸಿಲಿಟಿ ಹತ್ರಕ್ಕೆ ಬರ್ತಾನೆ. ಅವರ ಪ್ಲಾನ್ ನ ಇಂಪ್ಲಿಮೆಂಟ್ ಮಾಡ್ತಾರೆ. ಫಸ್ಟ್ ಟಾಮ್ ಹಾಗೆ ಮ್ಯಾಡಿ ಇವರಿಬ್ರು ಅವ್ರ ಹತ್ರ ಇರೋ ಒಂದು ಟೆಕ್ನಾಲಜಿನ ಉಪಯೋಗ ಮಾಡ್ಕೊಂಡು ಅವರ ರೂಪಗಳನ್ನ ಬದಲಾವಣೆ ಮಾಡ್ಕೊಂತಾರೆ. ಅವ್ರು ಇವಾಗ ನೋಡೋದಕ್ಕೆ ಫೆಸಿಲಿಟಿಯಲ್ಲಿ ವರ್ಕ್ ಮಾಡ್ತಾರೋ ಸೋಲ್ಜರ್ಸ್ ತರ ಕಾಣ್ತಿದಾರೆ. ಇವೇ ಫೇಸ್ ಗಳನ್ನ ಹಾಕೊಂಡು ಅಲ್ಲಿರೋ ಸೋಲ್ಜರ್ಸ್ ನ ಬೆದರಿಕೆ ಹಾಕಿ ಅವ್ರು ಹೋಗ್ಬೇಕಾಗಿರೋ ಡಾಟಾನ ಸ್ಟೋರ್ ಮಾಡೋ ಒಂದು ಪ್ಲೇಸ್ಗೆ ಹೋಗ್ತಾರೆ. ಅಲ್ಲಿರೋ ಒಂದು ಡಾಟಾಗೆ ಇವರು ತಂದಿರೋ ಒಂದು ಯು ಎಸ್ ಬಿ ನ ಕನೆಕ್ಟ್ ಮಾಡಿದಾಗ ಇವ್ರಿಗೆ ಗೊತ್ತಾಗುತ್ತೆ ಇವ್ರಿಗಿನ್ನ ಮೊದ್ಲೇ ಯಾರೋ ಇನ್ನೊಂದು ಯು ಎಸ್ ಬಿ ನ ಅಲ್ಲಿ ಕನೆಕ್ಟ್ ಮಾಡಿದ್ದಾರೆ ಅಂತ. ಅದು ಬೇರೆ ಯಾರೋ ಅಲ್ಲ, ರೋಬೋಟಿಕ್ ಅವರ ಗ್ಯಾಂಗ್ ಅಂತ ಇವ್ರಿಗೆ ಅರ್ಥ ಆಗಿ ಎಲ್ಲೋ ತುಂಬಾ ಫಾಸ್ಟ್ ಆಗಿ ಡಾಟಾನ ಹ್ಯಾಕ್ ಮಾಡಿ ಲೇಸರ್ಸ್ ನ ಆಫ್ ಮಾಡೋದ್ರಿಂದ ಸೋನಿಕ್ ತನ್ನ ಪವರ್ ನ ಯೂಸ್ ಮಾಡ್ಕೊಂಡು ತುಂಬಾ ಫಾಸ್ಟ್ ಆಗಿ ಬಂದು ಆ ಫೆಸಿಲಿಟಿ ಒಳಗಡೆಗೆ ಬರ್ತಾನೆ. ಸೋನಿಕ್ ಅಲ್ಲಿಗೆ ಹೋಗೋದಕ್ಕೂ ಮೊದಲೇ ಡಾಕ್ಟರ್ ರೋಬೋಟಿಕ್ ಹಾಗೆ ಅವನ ತಾತಾನು ಕೂಡ ಆ ಕೀ ಇರೋ ಒಂದು ಪ್ಲೇಸ್ ಹತ್ರಕ್ಕೆ ಬಂದ್ಬಿಟ್ಟಿರ್ತಾರೆ. ಮೂವರು ಫಾಸ್ಟ್ ಆಗಿ ಆ ಕೀನ ಎತ್ಕೊಳ್ಳೋದಕ್ಕೆ ನೀ ಮುಂದ ತಾ ಮುಂದ ಅಂತ ಹೋಗ್ತಿರುವಾಗ ಡಾಕ್ಟರ್ ರೋಬೋಟಿಕ್ ಹಾಗೆ ಅವನ ತಾತ ಇಬ್ರು ಕೆಳಗಡೆಗೆ ಮೆತ್ಕೊಂಡ್ಬಿಡ್ತಾರೆ. ನಮ್ಮ ಸೋನಿಕ್ ಆದ್ರೆ ಗಾಳಿಯಲ್ಲಿ ಹಾರಾಡ್ಕೊಂಡು ಸಿಕ್ಕಾಕೊಂಡ್ಬಿಡ್ತಾನೆ. ಸರಿಯಾಗಿ ಅದೇ ಟೈಮ್ಗೆ ಡೈರೆಕ್ಟರ್ ಅಲ್ಲಿಗೆ ಬಂದು ನೀವು ಈ ಕೀನ ಕಲ್ತನ ಮಾಡೋದಕ್ಕೆ ಬರ್ತೀರಂತ ನನಗೆ ಗೊತ್ತು ಅಂತ ಡೈರೆಕ್ಟರ್ ಕೈಯಲ್ಲಿ ಒಂದು ಆಪರೇಟರ್ ಇರುತ್ತೆ, ಅದನ್ನ ಉಪಯೋಗ ಮಾಡ್ಕೊಂಡೆ ಇವರ ಮೂವರನ್ನು ಲಾಕ್ ಮಾಡಿ ಇರ್ತಾಳೆ ಅಂತ ನಮ್ಗೆ ಗೊತ್ತಾಗುತ್ತೆ. ಡೈರೆಕ್ಟರ್ ಆ ಕೀನ ಎತ್ಕೊಂಡು ಸ್ವಲ್ಪ ಜನ ಸೈನಿಕರನ್ನ ಅಲ್ಲಿಗೆ ಕರೆಸಿ ಇವರು ಮೂವರ್ನ ಅರೆಸ್ಟ್ ಮಾಡಿ ಅಂತ ಹೇಳ್ತಾಳೆ. ಇಲ್ಲಿ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಟಾಮ್ ಹಾಗೆ ಮ್ಯಾಡಿ ಇವರಿಬ್ರು ಫೇಕ್ ಐಡೀಸ್ ನ ಹಾಕೊಂಡು ಈ ಫೆಸಿಲಿಟಿ ಒಳಗಡೆಗೆ ಬಂದಿರ್ತಾರಲ್ಲ, ಸೈನಿಕರು ಅವರಿಬ್ರನ್ನು ಕೂಡ ಹಿಡ್ಕೊಂಡಿರ್ತಾರೆ. ಸೈನಿಕರು ಸೋನಿಕ್ ನ ಹಿಡ್ಕೊಳ್ಳೋದಕ್ಕೆ ಹೋಗ್ತಿರುವಾಗ ಸೋನಿಕ್ ತನ್ನ ಪ್ಲಾನ್ ಬಿ ನ ಇಂಪ್ಲಿಮೆಂಟ್ ಮಾಡ್ತಾನೆ. ಸೋನಿಕ್ ಫ್ರೆಂಡ್ ಆಗಿರೋ ರೆಡ್ ಸೋನಿಕ್ ಏನಾದ್ರೂ ಸಿಗ್ನಲ್ ಕೊಟ್ರೆ ಇಲ್ಲಿಗೆ ಬಂದು ಇವ್ರನ್ನೆಲ್ಲ ಹೊಡೆದಾಕ್ ಬಿಡೋಣ ಅಂತ ಒಂದು ಬಿಲ್ಡಿಂಗ್ ಮೇಲೆ ಕಾತ್ಕೊಂಡಿರ್ತಾನೆ. ಸೋನಿಕ್ ಸಿಗ್ನಲ್ ಕೊಟ್ಟಿದ್ದ ನೆಕ್ಸ್ಟ್ ಸೆಕೆಂಡ್ಗೆ ರೆಡ್ ಆ ಬಿಲ್ಡಿಂಗ್ ನ ಹೊಡ್ಕೊಂಡ್ ಬಂದು ಅಲ್ಲೆಲ್ಲ ಗಜಿಬಿಜಿ ಮಾಡಾಕಿ ಡೈರೆಕ್ಟರ್ ಕೈಯಲ್ಲಿರೋ ಒಂದು ಆಪರೇಟರ್ ನ ಪ್ರೆಸ್ ಮಾಡಾಕ್ ಬಿಡ್ತಾನೆ. ಇದರಿಂದ ಆ ಫೆಸಿಲಿಟಿಯಲ್ಲಿರೋ ಒಂದು ಲಾಕಿಂಗ್ ಸಿಸ್ಟಮ್ ಎಲ್ಲ ಆನ್ ಆಗಿ ಕೆಳಗಡೆ ಭೂಮಿಗೆ ಮೆತ್ಕೊಂಡಿರೋರು ಗಾಳಿಯಲ್ಲೇ ಹಾರಾಡ್ತಾರೆ, ಗಾಳಿಯಲ್ಲೇ ಹಾರಾಡೋರು ಕೆಳಗಡೆಗೆ ಮೆತ್ಕೊಂಡ್ಬಿಡ್ತಾರೆ. ಇಲ್ಲಿ ವಿಚಿತ್ರ ಏನಪ್ಪಾ ಅಂದ್ರೆ ಸೋನಿಕ್ ನ ಹಿಡ್ಕೊಳ್ಳೋದಕ್ಕೆ ಬಂದಿರೋ ಸೈನಿಕರು ಹಾಗೆ ಡೈರೆಕ್ಟರ್ ಇವರೆಲ್ಲರೂ ಕೂಡ ಸ್ವಲ್ಪ ಜನ ಮೇಲೆ ಗಾಳಿಯಲ್ಲೇ ಹಾರಾಡಿದ್ರೆ ಡೈರೆಕ್ಟರ್ ಹಾಗೆ ಸ್ವಲ್ಪ ಜನ ಭೂಮಿಗೆ ಮೆತ್ಕೊಂಡ್ಬಿಡ್ತಾರೆ. ಇವರ ಜೊತೆಗೆ ಟಾಮ್ ಹಾಗೆ ಮ್ಯಾಡಿನೂ ಕೂಡ ಕೆಳಗಡೆಗೆ ಮೆತ್ಕೊಂಡ್ಬಿಟ್ಟಿರ್ತಾರೆ. ರೆಡ್ ಅವನಿಗಿರೋ ಒಂದು ಪವರ್ಸ್ ನ ಉಪಯೋಗ ಮಾಡ್ಕೊಂಡು ಬಿಲ್ಡಿಂಗ್ ನ ಸ್ಮ್ಯಾಶ್ ಮಾಡ್ಕೊಂಡು ಒಳಗಡೆಗೆ ಬಂದಿರ್ತಾನಲ್ಲ, ಇದರಿಂದ ಬಿಲ್ಡಿಂಗ್ ಎಲ್ಲ ಕ್ರ್ಯಾಕ್ ಆಗಿರುತ್ತೆ. ಅದ್ರಿಗೆ ಅಟ್ಯಾಚ್ ಆಗಿರೋ ಸ್ವಲ್ಪ ಕಂಬಿಗಳು ಕೆಳಗಡೆಗೆ ಬೀಳೋದಕ್ಕೆ ಶುರು ಆಗ್ತವೆ. ಇವರ ದುರದೃಷ್ಟ ಒಂದು ದೊಡ್ಡ ಕಲ್ಲು ಇವ್ರ ಮೇಲೆ ಬಂದು ಬೀಳೋವಾಗ ಸೋನಿಕ್ ಅವನ ಫ್ರೆಂಡ್ ಆಗಿರೋ ಟಾಮ್ ನ ಕಾಪಾಡ್ಕೋಬೇಕು ಅಂತ ಮೆತ್ಕೊಂಡಿರೋ ಅವನು ತುಂಬಾ ಕಷ್ಟಪಟ್ಟು ಅವನ ಪವರ್ಸ್ ನಲ್ಲಿ ಯೂಸ್ ಮಾಡಿ ತುಂಬಾ ಸ್ಪೀಡ್ ಆಗಿ ಬಂದು ಆ ಕಲ್ಗೆ ಹೊಡಿತಾನೆ. ಇವನು ತುಂಬಾ ಸ್ಪೀಡ್ ಆಗಿ ಬಂದು ಆ ಕಲ್ಗೆ ಹೊಡೆದಿರೋದ್ರಿಂದ ಅಲ್ಲಿರೋ ಸೆಕ್ಯೂರಿಟಿ ಸಿಸ್ಟಮ್ ಎಲ್ಲ ಬ್ರೇಕ್ ಆಗೋಗ್ಬಿಟ್ಟು ಮೆತ್ಕೊಂಡಿರೋರು ಗಾಳಿಯಲ್ಲಿ ಹಾರಾಡೋರೆಲ್ಲ ನಾರ್ಮಲ್ ಸ್ಥಿತಿಗೆ ಬರ್ತಾರೆ. ಇದರಿಂದ ಡೈರೆಕ್ಟರ್ ಆ ಹುಡುಗಿಗೆ ಬೇಕಾಗಿರೋ ಒಂದು ಚಿಪ್ನ ಎತ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಇನ್ನೊಂದು ಕಡೆ ಸೋನಿಕ್ಕು ತುಂಬಾ ಸುಸ್ತಾಗಿ ಕೆಳಗಡೆಗೆ ಬಿದ್ದೋಗಿರೋದ್ರಿಂದ ಮ್ಯಾಡಿ ಹಾಗೆ ರೆಡ್ಡಿ ಇವರಿಬ್ರು ಬಂದು ಅವನಿಗೆ ಸಮಾಧಾನ ಮಾಡ್ತಿರುವಾಗ ಟಾಮು ಡೈರೆಕ್ಟರ್ ಎತ್ಕೊಂಡೋಗಿರೋ ಒಂದು ಕೀನ ಹೇಗಾದ್ರೂ ಸರಿ ನಾನೇ ಸಂಪಾದನೆ ಮಾಡ್ಬೇಕು ಅಂತ ಅವನ ಟೆಕ್ನಾಲಜಿನ ಉಪಯೋಗ ಮಾಡ್ಕೊಂಡು ಕಮಾಂಡರ್ ತರ ವೇಷ ಹಾಕೊಂಡು, ಇಲ್ಲೊಂದು ಚಿಕ್ಕ ಕರೆಕ್ಷನ್, ಸ್ಟಾರ್ಟಿಂಗ್ ಅಲ್ಲಿ ಕಮಾಂಡರ್ ಸತ್ತೋಗ್ಬಿಡ್ತಾನೆ ಅಂತ ಹೇಳಿದ್ನಲ್ಲ, ಅದು ಬೈ ಮಿಸ್ ಆಗಿ ಹೇಳ್ಬಿಟ್ಟಿದ್ದೀನಿ. ಕಮಾಂಡರ್ ಸತ್ತೋಗೋ ಸ್ಟೇಜ್ ಅಲ್ಲಿ ಇದ್ದಾಗ ಅವನ ಟೀಮು ಅಲ್ಲಿಗೆ ಬಂದು ಅವನನ್ನ ಕಾಪಾಡಿ ಆಸ್ಪತ್ರೆಗೆ ಕರ್ಕೊಂಡೋಗಿರ್ತಾರೆ. ಅದಕ್ಕೆ ಟಾಮು ಕಮಾಂಡರ್ ರೂಪದಲ್ಲಿ ಡೈರೆಕ್ಟರ್ ಹತ್ರಕ್ಕೆ ಹೋಗಿ ಈ ಕೀ ಯಾರಿಗೂ ಸಿಗ್ಬಾರ್ದು, ನಿನ್ನ ಹತ್ರ ಇರೋಂದು ಕೀನ ನನಗೆ ಕೊಡು ಅಂತ ಕೇಳ್ತಾನೆ. ಡೈರೆಕ್ಟರ್ ಇದು ನಿಜವಾದ ಕಮಾಂಡರ್ ಅಂತ ಅನ್ಕೊಂಡು ಆ ಹುಡುಗಿ ಹತ್ರ ಇರೋ ಒಂದು ಕೀನ ಕಮಾಂಡರ್ಗೆ ಕೊಟ್ಬಿಡ್ತಾಳೆ. ಡೈರೆಕ್ಟರ್ ಅಲ್ಲಿಂದ ಹೋದ್ಮೇಲೆ ಟಾಮು ತುಂಬಾ ಖುಷಿಯಿಂದ ನನ್ಗೆ ಕೀ ಸಿಗ್ಬಿಡ್ತು ಅಂತ ಸೋನಿಕ್ ಹತ್ರ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾನೆ. ಇವನ ದುರದೃಷ್ಟ ಸರಿಯಾಗಿ ಅದೇ ಟೈಮ್ಗೆ ಆ ಪ್ಲೇಸ್ಗೆ ಶ್ಯಾಡೋ ಬಂದ್ಬಿಡ್ತಾನೆ. ನಿಜ ಹೇಳ್ಬೇಕಂದ್ರೆ ಶ್ಯಾಡೋಗೆ ಗನ್ ಆರ್ಗನೈಸೇಷನ್ಗೆ ಸಂಬಂಧಪಟ್ಟಿರೋರಂದ್ರೆ ಇಷ್ಟ ಇರೋದಿಲ್ಲ. ಈ ಕಮಾಂಡರ್ನ ನೋಡ್ಬಿಟ್ಟು ಇವನು ಗನ್ ಆರ್ಗನೈಸೇಷನ್ಗೆ ಸಂಬಂಧಪಟ್ಟಿರೋನು ಅಂತ ಅನ್ಕೊಂಡು ತುಂಬಾ ಕೋಪದಿಂದ ಹೊಟ್ಟೆಗೆ ಒಂದೇಟ್ ಹಾಕ್ತಾನೆ. ಅವನ ಕೈಯಲ್ಲಿರೋ ಒಂದು ಚಿಪ್ ನ ಕಿತ್ಕೊಂತಾನೆ. ಮತ್ತೆ ಅವನಿಗೆ ಗೊತ್ತಾಗುತ್ತೆ ಇವನು ನಿಜವಾದ ಕಮಾಂಡರ್ ಅಲ್ಲ, ಇವನು ಟಾಮ್ ಅಂತ. ಇನ್ನೊಂದು ಕಡೆ ಸೋನಿಕ್ ಟಾಮ್ ನ ಹುಡ್ಕೊಂಡು ಅದೇ ಪ್ಲೇಸ್ ಹತ್ರ ಬರ್ತಾನೆ. ಟಾಮು ಏನು ಮಾತಾಡ್ದಿರಾ ಕೆಳಗಡೆಗೆ ಬಿದ್ದೋಗ್ಬಿಟ್ಟಿರ್ತಾನೆ. ಸೋನಿಕ್ ಕಣ್ಣಲ್ಲಿ ನೀರ್ ಹಾಕೊಂಡು ಟಾಮ್ ನಿನಗೇನು ಆಗಿಲ್ಲ, ಎದ್ದೇಳು ಎದ್ದೇಳು ಅಂತ ಟಾಮ್ ಹತ್ರ ಮಾತಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆದ್ರೆ ಶ್ಯಾಡೋ ಇದ್ಯಾವ್ದು ತಲೆಗೆ ಹಾಕೊಂಡಿರ ಅವನ ಟೀಮ್ ಆಗಿರೋ ರೋಬೋಟಿಕ್ ರೋಬೋಟಿಕ್ ತಾತನ ಕರ್ಕೊಂಡು ಎಕ್ಲಿಪ್ ಅನ್ನೋ ಒಂದು ಶಿಪ್ ಒಳಗಡೆಗೆ ಹೋಗಿ ಎರಡು ಕೀಸ್ ನ ಉಪಯೋಗ ಮಾಡ್ಕೊಂಡು ಆ ಶಿಪ್ ನ ಸ್ಟಾರ್ಟ್ ಮಾಡಿ ನೋಡೋದಕ್ಕೆ ಅದ್ಭುತವಾಗಿರೋ ಒಂದು ಸ್ಪೇಸ್ ಶಿಪ್ ನ ಹಾಕೊಂಡು ಗನ್ ಆರ್ಗನೈಸೇಷನ್ ನ ಸ್ಮ್ಯಾಶ್ ಮಾಡ್ಬೇಕು ಅಂತ ಸ್ಪೇಸ್ ಗೆ ಹೋಗ್ತಾರೆ. ಇನ್ನೊಂದು ಕಡೆ ಟಾಮು ಸತ್ತೋಗೋ ಸ್ಟೇಜ್ ಅಲ್ಲಿ ಇರೋದ್ರಿಂದ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅದನ್ನ ನೋಡಿ ಸೋನಿಕ್ ಗೆ ತುಂಬಾ ಕೋಪ ಬರುತ್ತೆ. ಅವನ ಕಂಟ್ರೋಲ್ ನ ಮಿಸ್ ಮಾಡ್ಕೊಂತಾನೆ. ಅದಕ್ಕೆ ರೆಡ್ ಹತ್ರ ಬಂದು ಗ್ರೀನ್ ಎಮ್ರಾಲ್ಡ್ ಎಲ್ಲೈತೆ ಅಂತ ಕೇಳ್ತಾನೆ. ಪಾರ್ಟ್ ಟು ಎಂಡಿಂಗ್ ಅಲ್ಲಿ ನಮ್ಮ ಸೋನಿಕ್ ಗೆ ಗ್ರೀನ್ ಸ್ಟೋನ್ ಅನ್ನೋದು ಸಿಕ್ಕಿರುತ್ತೆ. ಸೋನಿಕ್ ಆ ಗ್ರೀನ್ ಸ್ಟೋನ್ ನ ಉಪಯೋಗ ಮಾಡಿದ್ರೆ ಅವನ ಬಾಡಿಗೆ ಇನ್ನಷ್ಟು ಪವರ್ಸ್ ಅನ್ನೋದು ಸಿಗ್ತವೆ. ನಿಜ ಹೇಳ್ಬೇಕಂದ್ರೆ ಆವಾಗ ಸೋನಿಕ್ ಈ ಪ್ರಪಂಚವನ್ನ ನಾಶ ಮಾಡೋ ಒಂದು ಶಕ್ತಿ ಅವನ ಬಾಡಿಗೆ ಬಂದಿರ್ತವೆ. ಸೋನಿಕ್ ಆ ಗ್ರೀನ್ ಸ್ಟೋನ್ ನ ಯಾವತ್ತೂ ಉಪಯೋಗ ಮಾಡಬಾರ್ದು ಅಂತ ರೆಡ್ ಒಂದತ್ರ ಅದನ್ನ ಬಚ್ಚಿಕಿರ್ತಾನೆ. ಅದು ಇವಾಗ ಎಲ್ಲೈತಿ ಅಂತ ರೆಡ್ಗೆ ಮಾತ್ರ ಗೊತ್ತಿರುತ್ತೆ. ಇಲ್ಲಿ ಇವರಿಬ್ರು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ಈ ಪ್ರಪಂಚಕ್ಕೆ ಎಷ್ಟೇ ಪ್ರಾಬ್ಲಮ್ ಬಂದ್ರು ಕೂಡ ಸೋನಿಕ್ ಆ ಗ್ರೀನ್ ಸ್ಟೋನ್ ನ ಇನ್ನ ಉಪಯೋಗ ಮಾಡಬಾರ್ದು ಅಂತ. ಅದಕ್ಕೆ ರೆಡ್ ಆ ಸ್ಟೋನ್ ಎಲ್ಲೈತೆ ಅಂತ ನಾನು ಹೇಳಲ್ಲ ಅಂತ ಹೇಳ್ತಿರುವಾಗ ಸೋನಿಕ್ಗೆ ತುಂಬಾ ಕೋಪ ಬಂದು ಈ ಭೂಮಿಗೆ ಬಂದಾಗ ನನಗೆ ಫ್ರೆಂಡ್ ಆಗಿದ್ದು ಟಾಮ್ ಮಾತ್ರನೇ, ನನ್ನ ಪ್ರೀತಿಯ ಟಾಮ್ ಮೇಲೆ ಶಾಡೋ ಅಟ್ಯಾಕ್ ಮಾಡಿದ್ದಾನೆ, ಆ ಶಾಡೋನ ನಾನು ಸಾಯಿಸ್ಲೇಬೇಕು, ಇವಾಗ ನನಗೆ ನೀನ್ ಹೇಳೋ ಸೋದಿನೂ ಬೇಕಾಗಿಲ್ಲ, ನಿಮ್ಮ ಫ್ರೆಂಡ್ಶಿಪ್ ಕೂಡ ಬೇಕಾಗಿಲ್ಲ, ಶಾಡೋನ ಸಾಯಿಸ್ಬೇಕಷ್ಟೇ ಅಂತ ಹೇಳಿ ಆ ಸ್ಟೋನ್ ಇರೋ ಒಂದು ಪ್ಲೇಸ್ ನ ತಿಳ್ಕೊಂಡು ಆ ಪ್ಲೇಸ್ ಹತ್ರಕ್ಕೆ ಹೋಗ್ತಾನೆ. ಆ ಸ್ಟೋನ್ ಒಬ್ಬ ವ್ಯಕ್ತಿ ಹತ್ರ ಇರುತ್ತೆ. ಆ ಸ್ಟೋನ್ ನ ಕಿತ್ಕೊಂಡು ಇವನಿಗೆ ಬೇಕಾಗಿರೋ ಒಂದು ಪವರ್ಸ್ ನ ಅವನ ಬಾಡಿಗೆ ತಗೊಂತಾನೆ. ಸೋನಿಕ್ ಇವಾಗ ಯೆಲ್ಲೋ ಸೋನಿಕ್ ಆಗಿ ಬದಲಾವಣೆ ಆಗ್ತಾನೆ. ತನ್ನ ಪವರ್ಸ್ ನ ಉಪಯೋಗ ಮಾಡ್ಕೊಂಡು ಸ್ಪೇಸ್ ಗೆ ಸ್ಪೀಡ್ ಆಗಿ ಹೋಗ್ತಾನೆ. ಇವಾಗ ಸ್ಪೇಸ್ ಅಲ್ಲಿರೋ ರೋಬೋಟಿಕ್ ರೋಬೋಟಿಕ್ ಅವರ ತಾತನ ಕಡೆ ತೋರಿಸ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ರೋಬೋಟಿಕ್ ಅವರ ತಾತ ಹಾಕಿರೋ ಮಾಸ್ಟರ್ ಪ್ಲಾನ್ ರೋಬೋಟಿಕ್ ಗೆ ಇವಾಗ ಗೊತ್ತಾಗುತ್ತೆ. ನಿಜ ಹೇಳ್ಬೇಕಂದ್ರೆ ರೋಬೋಟಿಕ್ ಅವರ ತಾತ ಬಂದ್ಬಿಟ್ಟು ಗನ್ ಆರ್ಗನೈಸೇಷನ್ ನ ಮಾತ್ರ ನಾಶ ಮಾಡಬೇಕು ಅಂತ ಆಲೋಚನೆ ಮಾಡಿಲ್ಲ. ಈ ಸ್ಪೇಸ್ ಶಿಪ್ ನ ಉಪಯೋಗ ಮಾಡ್ಕೊಂಡು ಭೂಗೋಳವನ್ನೇ ನಾಶ ಮಾಡಬೇಕು ಅಂತ ರೆಡಿ ಆಗಿರ್ತಾನೆ. ಅದಕ್ಕೆ ಇಷ್ಟೊಂದು ದೊಡ್ಡ ಸ್ಪೇಸ್ ನ ರೆಡಿ ಮಾಡಿರ್ತಾನೆ. ಇಲ್ಲಿ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಅವ್ರೇನಾದ್ರೂ ಭೂಮಿ ಮೇಲೆ ಅಟ್ಯಾಕ್ ಮಾಡಿದಾಗ ಭೂಮಿ ಜೊತೆಗೆ ಇವರ ಸ್ಪೇಸ್ ಶಿಪ್ ಕೂಡ ಸರ್ವನಾಶ ಆಗೋಗ್ಬಿಡುತ್ತೆ ಅಂತ ರೋಬೋಟಿಕ್ ಗೆ ಇವಾಗ ಗೊತ್ತಾಗುತ್ತೆ. ಆ ಮಾತು ಕೇಳಿ ರೋಬೋಟಿಕ್ ಶಾಕ್ ಆಗೋಗ್ಬಿಟ್ಟು, ತಾತ ಭೂಮಿನ ಯಾಕೆ ಸರ್ವನಾಶ ಮಾಡ್ತೀಯ, ನಾವು ಭೂಮಿನ ಆಳ್ವಿಕೆ ಮಾಡೋಣ, ನೀನು ಗನ್ ಆರ್ಗನೈಸೇಷನ್ ಮೇಲೆ ಮಾತ್ರ ಅಟ್ಯಾಕ್ ಮಾಡು ಅಂತ ಹೇಳ್ತಾನೆ. ನೀನ್ ಯಾರೋ ಬೋಸಡಿಕೆ ನನಗೆ ಹೇಳೋದಕ್ಕೆ, ನನ್ ಕಣ್ ಮುಂದೆನೆ ನನ್ ಮೊಮ್ಮಗಳನ್ನ ಸಾಯಿಸ್ಬಿಟ್ಟಿದ್ದಾರೆ. ಇವಾಗ ನಾನು ಭೂಮಿಯಲ್ಲಿ ಬದುಕೇನ್ ಪ್ರಯೋಜನ? ನನ್ನ ಮೊಮ್ಮಗಳು ಸತ್ತೋಗ್ಬಿಟ್ಟಿದ್ದಾಳೆ. ಈ ಪ್ರಪಂಚನೇ ನನಗೆ ಬೇಕಾಗಿಲ್ಲ, ಈ ಭೂಮಿಯಲ್ಲಿರೋ ಪ್ರಜೆಗಳು ನನಗೆ ಬೇಕಾಗಿಲ್ಲ, ಇವರೆಲ್ಲರೂ ನನ್ ಕಣ್ ಮುಂದೆ ಸತ್ತೋಗೋದು ನೋಡ್ಬೇಕಂತಾನೆ ಈ ಪ್ಲಾನ್ ಹಾಕಿದೀನಿ ಅಂತ ಅವನ ಪ್ಲಾನ್ ನ ಇಂಪ್ಲಿಮೆಂಟ್ ಮಾಡ್ತಾನೆ. ಈ ಪ್ಲಾನ್ ನ ಇಂಪ್ಲಿಮೆಂಟ್ ಮಾಡ್ಬೇಕಂದ್ರೆ ಶ್ಯಾಡೋ ದೇಹದಲ್ಲಿರೋ ಒಂದು ಪವರ್ ಇವನಿಗೆ ಬೇಕಾಗಿರುತ್ತೆ. ಶ್ಯಾಡೋ ಪವರ್ ನ ಯೂಸ್ ಮಾಡ್ಕೊಂಡು ಒಂದು ಲೇಸರ್ ಟೈಪ್ ಅಲ್ಲಿ ಈ ಭೂಮಿ ಮೇಲೆ ಅಟ್ಯಾಕ್ ಮಾಡಿ ಭೂಮಿಯನ್ನ ಧ್ವಂಸ ಮಾಡೋದೇ ಈ ಮುದುಕನ ಪ್ಲಾನ್ ಆಗಿರುತ್ತೆ. ಶ್ಯಾಡೋ ತನ್ನ ಕೆಲಸನ ಶುರು ಮಾಡ್ತಾನೆ. ತುಂಬಾ ಸ್ಪೀಡ್ ಆಗಿ ಆ ಸ್ಪೇಸ್ ಶಿಪ್ ಅಲ್ಲಿ ಓಡೋದ್ರಿಂದ ತನ್ನ ದೇಹದಲ್ಲಿರೋ ಒಂದು ಎನರ್ಜಿನ ಆಚೆಗಡೆಗೆ ತರ್ತಾನೆ. ಮುದುಕ ಹಾಗೆ ಶ್ಯಾಡೋ ಇವರಿಬ್ರು ಸೇರ್ಕೊಂಡು ಟೈಮರ್ ನ ಸೆಟ್ ಮಾಡ್ತಾರೆ. ಭೂಮಿ ನಾಶ ಆಗೋದಕ್ಕೆ ಇನ್ನ ಹತ್ತು ನಿಮಿಷ ಇರುತ್ತೆ. ಆ ಟೈಮರ್ ನ ಸೆಟ್ ಮಾಡಿ ಭೂಮಿ ಕಡೆ ನೋಡ್ತಿರುವಾಗ್ಲೇ ಸರಿಯಾಗಿ ಅದೇ ಟೈಮ್ಗೆ ಸೋನಿಕ್ ತುಂಬಾ ಕೋಪದಿಂದ ಸ್ಪೀಡ್ ಆಗಿ ಬಂದು ಸ್ಪೇಸ್ ಶಿಪ್ ನ ಹೊಡೆದಾಕಿ ಡೈರೆಕ್ಟ್ ಆಗಿ ಬಂದು ಶ್ಯಾಡೋ ಕತ್ತನ ಹಿಡ್ಕೊಂಡು ಭೂಮಿಗೆ ಗಾಲಿಯಲ್ಲಿ ಎತ್ಕೊಂಡು ಹೋಗ್ತಾ ಇರುವಾಗ ಕೇಳ್ತಾನೆ, ನನ್ನ ಫ್ರೆಂಡ್ ಆಗಿರೋ ಟಾಮ್ ಮೇಲೆ ಯಾಕೆ ಅಟ್ಯಾಕ್ ಮಾಡಿದೆ ಅಂತ. ಇವರಿಬ್ರು ಗಾಲಿಯಲ್ಲಿ ಫೈಟಿಂಗ್ ಮಾಡ್ಕೊಂಡು ತುಂಬಾ ಸ್ಪೀಡ್ ಆಗಿ ಬಂದು ಭೂಮಿಗೆ ಬೀಳ್ತಾರೆ. ಇಲ್ಲಿ ಇವರಿಬ್ಬರ ಮಧ್ಯೆ ನೆಕ್ಸ್ಟ್ ಲೆವೆಲ್ ಫೈಟಿಂಗ್ ಅನ್ನೋದು ನಡೆಯುತ್ತೆ. ಈ ಫೈಟಿಂಗ್ ಮಧ್ಯದಲ್ಲಿ ಶ್ಯಾಡೋ ತುಂಬಾ ಸ್ಪೀಡ್ ಆಗಿ ಬಂದು ಸೋನಿಕ್ ಹೊಟ್ಟೆಗೆ ಹೊಡೆಯೋದ್ರಿಂದ ಸೋನಿಕ್ ಬಾಡಿಯಲ್ಲಿ ಹಣಗಿರೋ ಎಲ್ಲಾ ಸ್ಟೋನ್ಸ್ ಆಚೆಗಡೆಗೆ ಬಂದ್ಬಿಡ್ತವೆ. ಒಂದು ಕಡೆ ಸೋನಿಕ್, ಇನ್ನೊಂದ್ ಕಡೆ ಶ್ಯಾಡೋ, ಇಬ್ರಿಗೂ ಆ ಸ್ಟೋನ್ಸ್ ಬೇಕಾಗಿರುತ್ತೆ. ಅದಕ್ಕೆ ಇಬ್ರು ಒಂದೊಂದು ಕಡೆಯಿಂದ ಆ ಸ್ಟೋನ್ಸ್ ನ ಹಿಡ್ಕೊಳ್ಳೋದಕ್ಕೆ ಹೋದಾಗ ಅರ್ಧ ಭಾಗ ಸ್ಟೋನ್ಸ್ ಸೋನಿಕ್ ಗೆ ಸಿಕ್ಕಿದ್ರೆ ಇನ್ನ ಅರ್ಧ ಭಾಗ ಸ್ಟೋನ್ಸ್ ಶ್ಯಾಡೋಗೆ ಸಿಗ್ತವೆ. ಶ್ಯಾಡೋಗೆ ಇರೋ ಪವರ್ಸ್ ಜೊತೆಗೆ ಈ ಸ್ಟೋನ್ಸ್ ಇಂದ ಇನ್ನಷ್ಟು ಶಕ್ತಿಗಳು ಅವನ ಬಾಡಿಗೆ ಆಡ್ ಆಗ್ತವೆ. ಇದರಿಂದ ಶ್ಯಾಡೋ ನೋಡೋದಕ್ಕೆ ಇವಾಗ ವೈಟ್ ಶ್ಯಾಡೋ ಹಾಗೆ ಬದಲಾವಣೆ ಆಗಿರ್ತಾನೆ. ಇನ್ನೊಂದು ಕಡೆ ಸ್ಪೇಸ್ ಶಿಪ್ ಅಲ್ಲಿರೋ ರೋಬೋಟಿಕ್ ಅವರ ತಾತನ ತಡಿಬೇಕು ಅಂತ ಅನ್ಕೊಂತಿರ್ತಾನೆ. ಆ ಲೇಸರ್ ಭೂಮಿ ಮೇಲೆ ಬೀಳ್ತಿರೋ ಹಾಗೆ ನೋಡ್ಕೋಬೇಕು ಅಂತ ರೋಬೋಟಿಕ್ ಪ್ರಯತ್ನ ಮಾಡ್ತಿರುವಾಗ ಅವರ ತಾತ ರೋಬೋಟಿಕ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾನೆ. ಭೂಮಿನ ಕಾಪಾಡ್ಕೋಬೇಕು ಅಂತ ರೋಬೋಟಿಕ್, ಭೂಮಿನ ಸರ್ವನಾಶ ಮಾಡಬೇಕು ಅಂತ ರೋಬೋಟಿಕ್ ಅವರ ತಾತ, ಇವರಿಬ್ಬರ ಮಧ್ಯೆ ಫನ್ನಿ ಆಗಿರೋ ಒಂದು ಫೈಟಿಂಗ್ ನಡೆಯುತ್ತೆ. ಈ ಫೈಟ್ ಅಲ್ಲಿ ಲಾಸ್ಟ್ ಗೆ ರೋಬೋಟಿಕ್ ಅವರ ತಾತ ರೋಬೋಟಿಕ್ ನ ಸೋಲ್ಸ್ಬಿಟ್ಟು ರೋಬೋಟಿಕ್ ನ ಆ ಸ್ಪೇಸ್ ಇಂದ ಕೆಳಗಡೆಗೆ ತಲ್ಲಾಕ್ತಾನೆ. ಅಮ್ಮಯ್ಯ, ಇನ್ನೇನೈತೆ, ಭೂಮಿ ಸರ್ವ ನಾಶ ಆಗೋದು ನನ್ ಕಣ್ಣಾರೆ ನೋಡ್ಬೋದು ಅಂತ ತಾತ ಖುಷಿ ಪಡ್ತಿರುವಾಗ ಸೋನಿಕ್ ಫ್ರೆಂಡ್ಸ್ ಆಗಿರೋ ರೆಡ್ ಹಾಗೆ ಹೆಲ್ಲೋ ಇಬ್ರು ಸ್ಪೇಸ್ಗೆ ಬರ್ತಾರೆ. ಸೋನಿಕ್ ಫ್ರೆಂಡ್ ಆಗಿರೋ ಹೆಲ್ಲೋಗೆ ಹಾರಾಡೋ ಒಂದು ಶಕ್ತಿ ಇರುತ್ತೆ. ಅದಕ್ಕೆ ಬಿದ್ದೋಗ್ತಾ ಇರೋ ರೋಬೋಟಿಕ್ ನ ಕಾಪಾಡಿ ಸ್ಪೇಸ್ ಶಿಪ್ ಗೆ ಮತ್ತೆ ಕರ್ಕೊಂಡ್ ಬರ್ತಾರೆ. ಈ ಸಲ ರೋಬೋಟಿಕ್ ಹಾಗೆ ಸೋನಿಕ್ ಫ್ರೆಂಡ್ಸ್ ಇವ್ರು ಮೂವರು ಸೇರ್ಕೊಂಡು ರೋಬೋಟಿಕ್ ಅವರ ತಾತನ ಮೇಲೆ ಅಟ್ಯಾಕ್ ಮಾಡಿ ಶ್ಯಾಡೋ ಪವರ್ ಆ ಸ್ಪೇಸ್ ಶಿಪ್ ಅಲ್ಲಿ ತಿರುಗಾಡ್ತಾ ಇರುತ್ತಲ್ಲ, ಆ ಪವರ್ಗೆ ಆ ತಾತ ಸಿಕ್ಕಾಕೊಳ್ಳೋ ಹಾಗೆ ಮಾಡಿ ಅವನನ್ನ ಸಾಯಿಸ್ಬಿಡ್ತಾರೆ. ಇನ್ನೊಂದು ಕಡೆ ಶ್ಯಾಡೋ ಹಾಗೆ ನಮ್ಮ ಸೋನಿಕ್ ಇವರಿಬ್ರಿಗೂ ಸಮಾನವಾಗಿರೋ ಪವರ್ಸ್ ಬಂದಿರ್ತವೆ. ಇವರಿಬ್ರು ಭಯಂಕರವಾಗಿರೋ ಒಂದು ಫೈಟಿಂಗ್ ನ ಮಾಡ್ಕೊಂಡು ಗಾಲಿಯಲ್ಲಿ ಬಂದು ಚಂದ್ರನ ಮೇಲೆ ಬೀಳ್ತಾರೆ. ಈ ಫೈಟ್ ಅಲ್ಲಿ ನಮ್ಮ ಸೋನಿಕ್ ಶ್ಯಾಡೋನ ಸೋಲ್ಸ್ಬಿಟ್ಟು ಅವನನ್ನ ಹೊಡೆದು ಸಾಯಿಸ್ಬಿಡ್ಬೇಕು. ಆ ಟೈಮಲ್ಲಿ ಸೋನಿಕ್ಗೆ ಟಾಮ್ ಹೇಳಿರೋ ಮಾತುಗಳು ನೆನಪಾಗ್ತವೆ. ನೀನು ನನ್ ಮಾತ್ ಕೇಳೋ ಹಾಗಿದ್ರೆ ಯಾರ ಮೇಲೆ ಆದ್ರೂ ಅಟ್ಯಾಕ್ ಮಾಡುವಾಗ ನಿನ್ನ ಕೋಪನ ಕಂಟ್ರೋಲ್ ಮಾಡ್ಕೋ, ಆವಾಗ ಮಾತ್ರ ನೀನು ಗೋಟ್ ಕೆಲ್ಸಗಳು ಮಾಡ್ಬೋದು ಅಂತ ಹೇಳ್ತಾನೆ. ಗೋಟ್ ಅಂದ್ರೆ ಗ್ರೇಟೆಸ್ಟ್ ಆಫ್ ಆಲ್ ಟೈಮ್ ಅಂತ. ಅದಕ್ಕೆ ಸೋನಿಕ್ ತನ್ನ ಕೋಪನ ಸಮಾಧಾನ ಮಾಡ್ಕೊಂಡು ಶ್ಯಾಡೋ ಮೇಲೆ ಅಟ್ಯಾಕ್ ಮಾಡೋದನ್ನ ನಿಲ್ಲಿಸ್ತಾನೆ. ಇನ್ನೊಂದು ಕಡೆ ಶ್ಯಾಡೋಗೂ ಕೂಡ ಮರಿಯಾನ ಯಾರೋ ಒಬ್ರು ಸಾಯಿಸ್ಬಿಟ್ಟಿದ್ದಾರೆ ಅಂತ ಭೂಮಿಯಲ್ಲಿರೋ ಅಮಾಯಕ ಪ್ರಜೆಗಳ ಮೇಲೆ ಅಟ್ಯಾಕ್ ಮಾಡೋದು ತಪ್ಪು ಅಂತ ಅವನ ಮನ್ಸಲ್ಲಿ ಎಲ್ಲೋ ಒಂದ್ ಕಡೆ ಇರುತ್ತೆ. ಆದ್ರೆ ಈ ತಾತ ಮಾಡಿರೋ ಒಂದು ಕೆಲ್ಸಕ್ಕೆ ಅವನ ಮನ್ಸು ಕಲ್ಲಾಗೋಗ್ಬಿಟ್ಟಿರುತ್ತೆ. ಇವಾಗ ಸ್ವಲ್ಪ ಆಲೋಚನೆ ಮಾಡಿ ಭೂಮಿಯಲ್ಲಿರೋ ಪ್ರಜೆಗಳನ್ನ ಕಾಪಾಡಬೇಕು ಅಂತ ಸೋನಿಕ್ ಹಾಗೆ ಶಾಡೋ ಇವರಿಬ್ರು ಒಂದಾಗ್ತಾರೆ. ಸರಿಯಾಗಿ ಅದೇ ಟೈಮ್ಗೆ ಹತ್ತು ನಿಮಿಷ ಕಂಪ್ಲೀಟ್ ಆಗಿರುತ್ತೆ. ಅದಕ್ಕೆ ಆ ಸ್ಪೇಸ್ ಶಿಪ್ ಅಲ್ಲಿ ಅಡಗಿರೋ ಶ್ಯಾಡೋ ಪವರ್ ಲೇಸರ್ ಆಗಿ ಕನ್ವರ್ಟ್ ಆಗಿ ಭೂಮಿನ ಸರ್ವನಾಶ ಮಾಡೋದಕ್ಕೆ ಹೋಗ್ತಿರುವಾಗ ನಮ್ಮ ಸೋನಿಕ್ ಹಾಗೆ ಶ್ಯಾಡೋ ಇವರಿಬ್ರು ಸೇರ್ಕೊಂಡು ಆ ಲೇಸರ್ ಭೂಮಿಗೆ ಬೀಳೋದಕ್ಕೂ ಮೊದ್ಲೇ ಆ ಲೇಸರ್ಗೆ ಆಪೋಸಿಟ್ ಗೆ ಹೋಗಿ ಇವರ ದೇಹದಲ್ಲಿರೋ ಶಕ್ತಿಗಳನ್ನ ಉಪಯೋಗ ಮಾಡ್ಕೊಂಡು ಲೇಸರ್ ನ ಆಕಾಶದಲ್ಲೇ ತಡೆ ಹಿಡಿತಿರ್ತಾರ. ಇನ್ನೊಂದು ಕಡೆ ಸ್ಪೇಸ್ ಶಿಪ್ ಅಲ್ಲಿ ರೋಬೋಟಿಕ್ ಹಾಗೆ ಸೋನಿಕ್ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ವಾ, ಅವರು ಭೂಮಿನ ಕಾಪಾಡೋದಕ್ಕೆ ಲೇಸರ್ ನ ಹೇಗಾದ್ರೂ ಸರಿ ಸ್ಟಾಪ್ ಮಾಡ್ಬೇಕು ಅಂತ ನೋಡ್ತಿರುವಾಗೆ ಅವ್ರಿಗೆ ಗೊತ್ತಾಗುತ್ತೆ ಈ ಲೇಸರ್ ನ ಸ್ಟಾಪ್ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಆದ್ರೆ ಭೂಮಿ ಕಡೆ ಹೋಗ್ತಾ ಇರೋ ಒಂದು ಏಮಿಂಗ್ ಪಾಯಿಂಟ್ ನ ಬೇರೊಂದು ಗ್ರಹಕ್ಕೆ ಇಲ್ಲ ಅಂದ್ರೆ ಯೂನಿವರ್ಸ್ಗೆ ಟರ್ನ್ ಮಾಡಬಹುದು ಅಂತ ಗೊತ್ತಾಗುತ್ತೆ. ರೆಡ್, ಯೆಲ್ಲೋ ಹಾಗೆ ರೋಬೋಟಿಕ್ ಇವರು ಮೂವರು ಸೇರ್ಕೊಂಡು ತುಂಬಾ ಕಷ್ಟಪಟ್ಟು ಭೂಮಿ ಕಡೆ ಇರೋ ಒಂದು ಏಮಿಂಗ್ ಪಾಯಿಂಟ್ ನ ಯೂನಿವರ್ಸ್ಗೆ ಟರ್ನ್ ಮಾಡ್ತಾರೆ. ಇನ್ನೊಂದು ಕಡೆ ನಮ್ಮ ಸೋನಿಕ್ ಈ ಲೇಸರ್ ನ ಸ್ಟಾಪ್ ಮಾಡೋದಕ್ಕೆ ಆಪೋಸಿಟ್ ಗೆ ಬಂದಿರ್ತಾನಲ್ವಾ, ಇದರಿಂದ ಅವನು ಸುಸ್ತಾಗೋಗ್ಬಿಟ್ಟು ಕೆಳಗಡೆಗೆ ಬಿದ್ದೋಗ್ತಾ ಇರ್ತಾನೆ. ಅವನ ಫ್ರೆಂಡ್ಸ್ ಆಗಿರೋ ಯೆಲ್ಲೋ ಹಾಗೆ ರೆಡ್ ಇವರಿಬ್ರು ಸೇರ್ಕೊಂಡು ಸೋನಿಕ್ ನ ಕಾಪಾಡಬೇಕು ಅಂತ ಸ್ಪೇಸ್ ಶಿಪ್ ಇಂದ ಕೆಳಗಡೆಗೆ ಧುಮುಕ್ಬಿಟ್ಟು ಅವ್ರ ಹತ್ರ ಇರೋ ಒಂದು ಫೈನಲ್ ರಿಂಗ್ ನ ಉಪಯೋಗ ಮಾಡಿ ಸೋನಿಕ್ ನ ಹಿಡ್ಕೊಂಡು ಆ ರಿಂಗ್ ಇಂದ ಒಂದು ಪೋರ್ಟಲ್ ನ ಓಪನ್ ಮಾಡಿ ಭೂಮಿಗೆ ಬಂದು ಬೀಳ್ತಾರೆ. ಸೋನಿಕ್ಗೆ ಎಚ್ಚರಿಕೆ ಆದ್ಮೇಲೆ ತನ್ನ ಫ್ರೆಂಡ್ಸ್ ಹತ್ರ ಕ್ಷಮಾಪಣೆ ಕೇಳ್ತಾನೆ, ನಿಮ್ಮಿಬ್ಬರನ್ನ ಬಿಟ್ಟು ನಾನು ಹೋಗ್ಬಾರ್ದಾಗಿತ್ತು ಅಂತ. ಇನ್ನೊಂದು ಕಡೆ ರೋಬೋಟಿಕ್ ತುಂಬಾ ಖುಷಿಯಿಂದ ನಾನು ಭೂಮಿನ ಕಾಪಾಡ್ಬಿಟ್ಟೆ ಅಂತ ಅನ್ಕೊಂತಿರೋವಾಗೆ ಅವಾಗ ಇನ್ನೊಂದು ವಿಷಯ ಗೊತ್ತಾಗುತ್ತೆ. ಆ ಸ್ಪೇಸ್ ಶಿಪ್ ಅಲ್ಲಿ ಶಾಡೋನ ಪವರ್ ರೌಂಡ್ ಹೊಡಿತಾ ಇರುತ್ತಲ್ವಾ, ಆ ಪವರ್ ನ ಆ ಸ್ಪೇಸ್ ಶಿಪ್ ಕೂಡ ಕಂಟ್ರೋಲ್ ಮಾಡೋದಕ್ಕಾಗ್ದಿರಾ ಇನ್ನ ಸ್ವಲ್ಪ ಹೊತ್ತಲ್ಲೇ ಆ ಸ್ಪೇಸ್ ಶಿಪ್ ಕೂಡ ಬ್ಲಾಸ್ಟ್ ಆಗೋಗ್ಬಿಡುತ್ತೆ ಅಂತ. ಆ ಸ್ಪೇಸ್ ಶಿಪ್ ಏನಾದ್ರೂ ಬ್ಲಾಸ್ಟ್ ಆಗೋಗ್ಬಿಟ್ರೆ ಆ ಸ್ಪೇಸ್ ಶಿಪ್ ಭೂಮಿಗೆ ಹತ್ತಿರದಲ್ಲಿ ಇರೋದ್ರಿಂದ ಆ ಬ್ಲಾಸ್ಟ್ ಇಂದ ಬರೋ ಒಂದು ರೇಡಿಯೇಷನ್ಗೆ ಭೂಮಿ ಅರ್ಧ ಭಾಗ ನಾಶ ಆಗೋಗ್ಬಿಡುತ್ತೆ ಅಂತ ಅವಾಗ ಗೊತ್ತಾಗುತ್ತೆ. ಇವಾಗ ನಾನು ಏನಪ್ಪಾ ಮಾಡೋದು ಅಂತ ಆಲೋಚನೆ ಮಾಡ್ತಿರುವಾಗ ಸರಿಯಾಗಿ ಅದೇ ಟೈಮ್ಗೆ ಶಾಡೋನು ಕೂಡ ಅದೇ ಸ್ಪೇಸ್ ಶಿಪ್ ಅಲ್ಲಿ ಇರ್ತಾನೆ. ಶಾಡೋ ರೋಬೋಟಿಕ್ ಹತ್ರ ನಾನ್ ಮಾಡಿರೋ ಒಂದು ತಪ್ಪಿಗೆ ಭೂಮಿಯಲ್ಲಿರೋ ಜನರು ಸತ್ತೋಗ್ಬಾರ್ದು, ನಾನ್ ಮಾಡಿರೋ ಒಂದು ತಪ್ಪನ್ನ ನಾನೇ ಸರಿ ಮಾಡ್ತೀನಿ ಅಂತ ಶಾಡೋ ಆ ಸ್ಪೇಸ್ ಶಿಪ್ ಇಂದ ಆಚೆಗಡೆಗೆ ಬಂದು ತನ್ನ ಬಾಡಿಯಲ್ಲಿರೋ ಒಂದು ಪವರ್ಸ್ ನೆಲ್ಲ ಉಪಯೋಗ ಮಾಡ್ಕೊಂಡು ಆ ಸ್ಪೇಸ್ ಶಿಪ್ ನ ಭೂಮಿಯಿಂದ ಸ್ವಲ್ಪ ದೂರ ತಳ್ಳೋದಕ್ಕೆ ಪ್ರಯತ್ನ ಮಾಡ್ತಿರ್ತಾನೆ. ಇನ್ನೊಂದು ಕಡೆ ರೋಬೋಟಿಕ್ ಕೂಡ ಆ ಸ್ಪೇಸ್ ಶಿಪ್ ಅಲ್ಲಿರೋ ಒಂದು ಶಾಡೋ ಪವರ್ ನ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಿರುವಾಗ್ಲೇ ಅವನು ಆ ಸ್ಪೇಸ್ ಶಿಪ್ ಅಲ್ಲಿ ಏನ್ ಮಾಡ್ತಿದ್ದಾನೆ ಅಂತ ಭೂಮಿಯಲ್ಲಿರೋ ಪ್ರಜೆಗಳಿಗೆ ಲೈವ್ ಟೆಲಿಕಾಸ್ಟ್ ಮಾಡ್ತಾನೆ. ಲಾಸ್ಟ್ ಗೆ ತುಂಬಾ ಕಷ್ಟಪಟ್ಟು ಶಾಡೋ ಆ ಸ್ಪೇಸ್ ಶಿಪ್ ನ ಭೂಮಿಯಿಂದ ದೂರ ಕರ್ಕೊಂಡು ಹೋಗ್ತಾನೆ. ಆ ಸ್ಪೇಸ್ ಶಿಪ್ ಬ್ಲಾಸ್ಟ್ ಆಗೋಗ್ಬಿಡುತ್ತೆ. ಬ್ಲಾಸ್ಟ್ ಆಗಿರೋ ಒಂದು ದೃಶ್ಯಗಳನ್ನ ಭೂಮಿಯಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ನೋಡ್ತಾನೆ. ಏಜೆಂಟ್ ಸ್ಟೋನ್ ಅವರ ಬಾಸು ಸತ್ತೋಗಿರೋದಕ್ಕೆ ತುಂಬಾ ಬಾಧೆ ಪಟ್ಟು ಅವನ ಕಣ್ಣಲ್ಲಿ ನೀರ್ ಹಾಕೊಂತಾನೆ. ಇವಾಗ ಸೀನು ಸ್ವಲ್ಪ ದಿನಗಳಾದ್ಮೇಲೆ ಓಪನ್ ಆಗುತ್ತೆ. ಸೋನಿಕ್ ತನ್ನ ಫ್ರೆಂಡ್ಸ್ ಹಾಗೆ ಟಾಮ್ ಟಾಮ್ ಹೆಂಡತಿ ಜೊತೆ ಸೇರ್ಕೊಂಡು ತುಂಬಾ ಸಂತೋಷವಾಗಿ ಜೀವನ ಮಾಡ್ತಿರೋ ಹಾಗೆ ತೋರಿಸ್ತಾರೆ. movie ಎಂಡಿಂಗ್ ಅಲ್ಲಿ ಒಂದು ಪೋಸ್ಟ್ ಕ್ರೆಡಿಟ್ ಸೀನ್ ಅನ್ನೋದು ಬೀಳುತ್ತೆ. ಸೋನಿಕ್ ಒಂದು ದಿನ ರಾತ್ರಿ ಕಾಡಲ್ಲಿ ಓಡಾಡ್ತಿರುವಾಗ ಅವನ್ ಮೇಲೆ ಅವನ್ ತರ ಇರೋ ರೋಬೋಟಿಕ್ಗಳು ಅವನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದಾಗ ಅವನು ಅಷ್ಟರವರೆಗೂ ನೋಡ್ತಾ ಇರೋ ಫೀಮೇಲ್ ಸೋನಿಕ್ ಬಂದು ಸೋನಿಕ್ ನ ಕಾಪಾಡ್ತಾಳೆ. ಇಲ್ಲಿಗೆ ಈ ಮೂವಿನ ಎಂಡ್ ಮಾಡ್ತಾರೆ. movie ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತ ಇದ್ದೀನಿ. Maximum to maximum Sonic part four ಇರುತ್ತೆ. ಆ movie ಬಂದಾಗ ಮಾಡ್ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಫೋರ್ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಹಾಕಿದ್ರೆ ನಮ್ಮ ಚಾನಲ್ ಅಲ್ಲಿ ಸೆಂಚುರಿನ ಹೊಡಿತೀವಿ. ನೂರನೇ ವಿಡಿಯೋ ಆಗಿರೋದ್ರಿಂದ ತುಂಬಾ ಸ್ಪೆಷಲ್ ಆಗಿರೋ ಒಂದು ಮೂವಿನ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆ movie ಯಾವ್ದಪ್ಪ ಅಂದ್ರೆ Fantastic Beasts part two. Part one ಬಂದ್ಬಿಟ್ಟು ಮಿಸ್ಟರಿ ಎಕ್ಸ್ಪ್ಲೈನ್ ಅವರು ಎಕ್ಸ್ಪ್ಲೈನ್ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ಪಾರ್ಟ್ ಟೂ ನ ನಾನ್ ಮಾಡ್ತಿದ್ದೀನಿ. ಅದೊಂದು ಫ್ಯಾಂಟಸಿ movie, ತುಂಬಾ ಅದ್ಭುತವಾಗಿರುತ್ತೆ. ಆ ಮೂವಿನ ಮಾಡ್ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಂಡ್ರೆಡ್ ಅಂತ ಕಮೆಂಟ್ ಮಾಡಿ. ಮೂವಿನ ಎಂಡ್ ಮಾಡೋದಕ್ಕೆ ಮೊದಲು ಈ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಬಂದಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಸೈನಿಂಗ್ ಆಫ್, ನಿಮ್ಮ ವರ್ಧ.